ಇದ ಅರವಿಂದ್ ಗುಂಡಾ ಸಚಿವ ಅಂತ ಹೇಳಿ ಇವರವರಿಗೆ ಒಂದು ಬಿರುದನ್ನ ಕೊಟ್ಟಾರೆ. ವಿತ್ ಪ್ರೂಫ್ ಕೊಡ್ತಾ ಇದ್ದೇವೆ ನಾವು. ಅಧ್ಯಕ್ಷರು ಉಪಾಧ್ಯಕ್ಷರು ಕುಂದ್ರಂತ ಸೀಟ್ನಲ್ಲಿ ಅವರು ಅವ್ರ ಮತ್ತು ಸುಪುತ್ರಿ ಹೋಗಿ ಕುಂತು ಸಭೆ ಮಾಡ್ತಾರೆ. ಮತ್ತೆ ಇದಕ್ಕೆಲ್ಲ ಅವ್ರಿಗೆ ಹಕ್ಕು ಕೊಟ್ಟವ್ರು ಯಾರು? ಅರವಿಂದ್ ಏಗನಗೌಡರವರು, ಈಶ್ವರ್ ಶಿವಳ್ಳಿ ಅವರು ಬಿಜೆಪಿಯಲ್ಲಿ ಇದ್ದಂತ ತಾಲೂಕಾ ಅಧ್ಯಕ್ಷರಾಗಿ ಹಲವಾರು ಹುದ್ದೆಗಳನ್ನು ನಿರ್ವಹಿಸಿ ಅಲ್ಲಿ ಹೋಗ್ಯಾರ. ಶಿವಲೀಲಾ ಕುಲಕರ್ಣಿ ಅವ್ರ ಮನೆಯೊಳಗೆ ಸಭೆ ಮಾಡಿ ಇಲ್ಲಿ ಬಂದು ಏನೋ ಪತ್ರಿಕೆ ಗೋಷ್ಠಿ ಮಾಡಿದ್ರು, ಏನ್ ಸ್ವತಃ ತಾವು ತಮ್ಮ ಮನೆಯಿಂದ ಬಂದ್ ಮಾಡಿದ್ರು ಅಂದ್ರೆ ಸ್ಪಷ್ಟಪಡಿಸ. ಇದನ್ನ ಪ್ರಶ್ನೆ ಮಾಡುವಂತ ಧೈರ್ಯ ಇಲ್ಲಿದ್ದಂತ ಕಾಂಗ್ರೆಸ್ ನಾಯಕರಿಗೆ ಇದೆಯಾ? ಪ್ರೂಫ್ ಸಮೇತ ನಾವು ಕೊಡತ್ತದ. ಯಾವುದೋ ರೀತಿ ನಾವು ಗಾಳಿಯಲ್ಲಿ ಗುಂಡು ಹೊಡೆದಂತ ಕೆಲಸಗಳನ್ನ ಮಾಡಲ್ಲ. ಬಿಜೆಪಿ ಕಾರ್ಯಕರ್ತರು ಗುಂಡಾಗಿರಿ ಮಾಡತ್ತಾರ. ಧಾರವಾಡ ಇತಿಹಾಸವನ್ನು ತೆಗೆದು ನೋಡ್ರೆ ಗೊತ್ತಾಗತ್ತೆ ಯಾರು ಗುಂಡಾಗಿರಿ ಮಾಡಿ ರಾಜಕಾರಣ ಮಾಡ್ಯಾರ ಇಲ್ಲ.
ಏ ವಾರ್ಡ್ ಕಾರ್ಪೊರೇಟರ್ ಮೊದಲ ತಿಳಿಸ್ರಿ, ಅವ್ರು ಕರ್ಕೊಂಡ್ ಮಾಡ್ಬೇಕು. ಇವ್ರು MLA ಸದಕ್ಕೆ ಇಲ್ಲಿ ಇನ್ನ ಒಂದು ಗ್ರಾಮ ಪಂಚಾಯತ್ ಸದಸ್ಯ ಇಲ್ಲ, ಆಮೇಲೆ ಈ ಭಾಗದ ಮತದಾರರು ಅಲ್ಲ.
ಅವ್ರು ಹೇಳ್ತಾರಲ್ಲ, ಯಾವುದೇ ದ್ವೇಷ ಆಗಲಿ, ಯಾವುದೇ ದ್ವೇಷದ ರಾಜಕಾರಣ ಆಗಲಿ, ಅದು ಯಾವುದೂ ಇಲ್ಲ.
ನಮಸ್ಕಾರಗಳು. ನಾವು ಇವತ್ತ ಪತ್ರಿಕಾಗೋಷ್ಠಿ ಮಾಡ್ತಿರೋ ಉದ್ದೇಶ, ನಾವು ಮೊನ್ನೆ ಒಂದು ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ ಉದ್ದೇಶ ಏನಿತ್ತಂದ್ರ, ಯಾವುದೇ ಸಂವಿಧಾನಿಕ ಹುದ್ದೆಯಲ್ಲಿ ಇರದಂತ ಶಿವಲೀಲಾ ಕುಲಕರ್ಣಿ ಅವರನ್ನ ಸರ್ಕಾರಿ ಕಾರ್ಯಕ್ರಮಕ್ಕೆ ಹಾಗೂ ಯಾವುದೇ ಸರ್ಕಾರಿ ಅಧಿಕಾರಿಗಳ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗುವ ವಿರೋಧ ಮಾಡಿದ್ವಿ ನಾವು. ಅದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ಸಿನ ಎರಡೂ ಶಹರ ಮತ್ತು ಗ್ರಾಮೀಣದ ಅಧ್ಯಕ್ಷರು ಒಂದು ಇದನ್ನ ಮಾಡಿದ್ರು, ಇಲ್ಲ ಶಿವಲೀಲಾ ಕುಲಕರ್ಣಿ ಅವರು ಅಟೆಂಡ್ ಆಗುತ್ತಿರೋದು ಬರೀ ಗುದ್ಲಿ ಪೂಜೆಗೆ, ಯಾವುದೇ ರೀತಿ ಸರ್ಕಾರಿ ಕಾರ್ಯಕ್ರಮಕ್ಕೆ ಅವ್ರು ಅಟೆಂಡ್ ಆಗಿಲ್ಲ ಅಂತ ಹೇಳಿದ್ರು. ನಮ್ ಕಡೆ ವಿತ್ ಇವತ್ತು ನಾವು ಪತ್ರಿಕೆಗೋಷ್ಠಿ ಮಾಡ್ತಿರೋದು ವಿತ್ ಪ್ರೂಫ್ ಮಾಡ್ತಾ ಇದ್ದೀವಿ. ಅವ್ರೆಲ್ಲೆಲ್ಲಿ ಯಾವ್ಯಾವ ಅಧಿಕಾರಿಗಳ ಮೀಟಿಂಗ್ ಅನ್ನು ಮಾಡಿದ್ದಾರೆ, ಯಾವ್ಯಾವ ಗ್ರಾಮ ಪಂಚಾಯತಿಗೆ ಹೋಗಿ ಏನೇನ್ ಮಾಡಿದ್ದಾರೆ. ನಂತರ ಗುದ್ಲಿ ಪೂಜೆಗೆ ಮಾಡಕ್ಕೆ ಇವ್ರನ್ನ ಅಲ್ಲಿ ಕರೆದಾರಂತಂದ್ರ ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮಾಹಿತಿ ಹೋಗಲಂಗ ಇವ್ರಷ್ಟೇ ಹೋಗಿ ಅಲ್ಲಿ ಪೂಜಾವನ್ನು ಮಾಡ್ತಾರೆ. ಒಂದು, ಆ ವಾರ್ಡಿನ ಮೆಂಬರ್ಗಿನ ಕರೀದಿಲ್ಲ, ಒಂದೇದ್ದು. ನಂತರ 2022-23 ಸಾಲಿನ ಅನುದಾನ ಹೆಬ್ಬಳ್ಳಿ ಒಳಗೆ ನಾವೇನಿವತ್ತು ಅವತ್ತಲ್ಲಿ ನಾವು ಇಲ್ಲಿ ಹೋರಾಟ ಮಾಡುವಂತ ಸಮಯದಲ್ಲಿ ಅವತ್ತು ಹೋಗಿ ಅವ್ರು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆ ಮಾಡುತ್ತಿರುವಂತದ್ದು ಇದು ಅಲ್ಲಿ ಬ್ಯಾನರ್. 2022-23 ಒಳಗ ಯಾರು ಶಾಸಕರಿದ್ರು, ಇದನ್ನ ಉದ್ಘಾಟನೆ ಮಾಡಕ ಅವ್ರಿಗೆ ಯಾವ ರೀತಿ ಹಾಕ್ತೈತಿ. ಒಂದೇದ್ದು, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಇವ್ರನ್ನ ಕರೆದಾರ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವ್ರನ್ನ ಕರ್ಯಾಕ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಫೋಟೋ ಇದ್ರಾಗ ಎಲ್ಲಿ? ಸರ್ಕಾರಿ ಜಿಲ್ಲಾ ಪಂಚಾಯತ್ ಧಾರವಾಡ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಫೋಟೋ, ಶಾಸಕರ ಫೋಟೋ, ಇವ್ರ ಫೋಟೋ ಇಲ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಫೋಟೋ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಕರೀತಾರ ಅಂತ ಹೇಳ್ತಾರೆ. ನಂತರ ಇದು ಶಾಲೆ, ಇದನ್ನ ಮಲೆನಾಡ ಪ್ರದೇಶ ಅಭಿವೃದ್ಧಿಯಲ್ಲಿ ಮಾಜಿ ಶಾಸಕರಂತ ಅಮೃತ್ ದೇಸಾಯಿ ಅವರು ತೆಗೆದುಕೊಂಡು ಬಂದಂತ ಅನುದಾನ, ಇದನ್ನ ಹೋಗಿ ಇವರು ಸರ್ಕಾರಿ ಕಾರ್ಯಕ್ರಮ ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾರೆ ಒಂದು. ನಂತರ ಅವರು ಉದ್ಘಾಟನೆ ಏನ್ ಮಾಡಿಲ್ಲ, ಗುದ್ಲಿ ಪೂಜೆ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಅವ್ರು ಉದ್ಘಾಟನೆ ಮಾಡಿದಂತ ಇದು ಏನೋ ಫೋಟೋ, ಅವ್ರು ಎಲ್ಲಿ ಉದ್ಘಾಟನೆ ಮಾಡಿದಾರಂತ ಹೆಬ್ಬಳ್ಳಿ ಸ್ಕೂಲ್ನಾಗ ಹೋಗಿ ಇವರು ಸರ್ಕಾರಿ ಶಾಲೆ ಒಳಗೆ ಅವ್ರು ಉದ್ಘಾಟನೆ ಮಾಡ್ತಾರೆ.
ಇದು ನಂತರ ಇಲ್ಲ, ಅವ್ರು ಯಾವುದೇ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿಲ್ಲ, ಗುದ್ಲಿ ಪೂಜೆಗೆ ಅಷ್ಟೇ ಹೋಗ್ಯಾರಂತ. ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ ಒಳಗೆ ನಡೆದಂತ ಪಂಚಾಯತಿ ಒಳಗ PDOಗಳನ್ನ ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಸದಸ್ಯರನ್ನು ಮೀಟಿಂಗ್ ತಗೋತಾರೆ ಇವ್ರು, ಶಿವಲೀಲಾ ಕುಲಕರ್ಣಿ ಅವರು. ಇದ್ರೊಳಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕುಂದ್ರುವಂತ ಜಾಗದಲ್ಲಿ ಕುಂತು ಸಭೆಯನ್ನು ಮಾಡ್ತಾರೆ. ವಿತ್ ಪ್ರೂಫ್ ಕೊಡ್ತಾ ಇದ್ದೇವೆ ನಾವು ಇವತ್ತು. ನಂತರ ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ. ಆನಂತರ ಇದು ಅಮ್ಮಿನಬಾವಿ ಗ್ರಾಮ ಪಂಚಾಯತಿ. ಇಲ್ಲಿದೆ ನೋಡಿ ಬೋರ್ಡು, ನೀಲವ್ವ ತಿದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರು ಕುಂದ್ರುವಂತ ಸೀಟ್ನಲ್ಲಿ ಹೋಗಿ ಕುಂತು ಸಭೆ ಮಾಡ್ತಾರೆ. ಇದು ಅಮ್ಮಿನಬಾವಿ. ಇದು ನಂತರ ಇದು ನರೇಂದ್ರ ಗ್ರಾಮ ಪಂಚಾಯತಿ. ಇದು ಅಧ್ಯಕ್ಷರು ಉಪಾಧ್ಯಕ್ಷರು ಕುಂದ್ರಂತ ಸೀಟ್ನಲ್ಲಿ ಅವರು ಅವ್ರ ಮತ್ತು ಸುಪುತ್ರಿ ಹೋಗಿ ಕುಂತು ಸಭೆ ಮಾಡ್ತಾರೆ. ಇಲ್ಲಿದ್ದಂತ ಕಾರ್ಯದರ್ಶಿಗಳದಾರ, ನಂತರ PDO ಯಾರಾದ್ರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳದಾರ, ಅವ್ರ ಸಮ್ಮುಖವಾಗಿ ಇವ್ರು ಸಭೆ ಮಾಡ್ತಾರೆ ಒಂದು. ಆಮೇಲೆ ಅವರ ಸ್ವತಃ ಅವರ ಫೇಸ್ಬುಕ್ ಇದ್ರೊಳಗೆ ಬರ್ಕೊಂಡಾರ, ಹೊನ್ನಳ್ಳಿ ಮತ್ತು ಇದ್ರೊಳಗ 2 ಶಾಲಿನ ಉದ್ಘಾಟನೆ ಮಾಡಿ ಬಂದಿದ್ದೇನಂತೆ ಅಂಗನವಾಡಿ. ಇವು ಅಂಗನವಾಡಿ ಉದ್ಘಾಟನೆ ಮಾಡಾಕ ಅವ್ರಿಗೆ ಸಂವಿಧಾನಿಕವಾಗಿ ಹಕ್ಕು ಏನೈತಿ ಒಂದು. ನಂತರ ನರೇಂದ್ರದೊಳಗ ಮೊನ್ನೆ ಒಂದು ಗುದ್ಲಿ ಪೂಜೆ ಮಾಡಿದ್ರು ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಹೇಳಿ. ಆ ವಾರ್ಡಿನ ಸದಸ್ಯರು ಇಲ್ಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಮೋರ್ಚಾದ, ಆ ವಾರ್ಡಿನ ಸದಸ್ಯರನ್ನ ಇವ್ರು ಕರೆಯಂಗಿಲ್ಲ. ಆವತ್ ಪೂಜೆ ಒಳಗ ಶಿವಕುಮಾರ್ ನಾಡಗೌಡ ದೇಸಾಯಿ ಅಂತ ಹೇಳಿ ಏನು ಮೊನ್ನೆ ಇದೇನ ಅಂಗನವಾಡಿ ಟೀಚರ್ಸ್ದು ಮತ್ತು ಬಾಣಂತಿಯರ್ದ ಆಹಾರ ಕದ್ದಂತ ಅದ್ರಲ್ಲಿ ಒಬ್ಬ ಆರೋಪಿ ಅವ, ಅವ್ನ್ ಕರ್ಕೊಂಡು ಅವ್ರ ಕಾಂಗ್ರೆಸ್ ಮುಖಂಡ, ಅವ್ನ್ ಕರ್ಕೊಂಡು ಗುದ್ಲಿ ಪೂಜೆ ಮಾಡ್ತಾರ. ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಸದಸ್ಯರನ್ನ ಇವ್ರು ಕರೆಯಂಗಿಲ್ಲ. ಮತ್ ಇದಕ್ಕೆಲ್ಲ ಅವ್ರಿಗೆ ಹಕ್ಕು ಕೊಟ್ಟವ್ರು ಯಾರು? ಒಂದು. ಆಮೇಲೆ ಇದು ಉಪ್ಪಿನ ಬಿಟಿಗೇರಿ ಗ್ರಾಮ ಪಂಚಾಯತಿ ಒಳಗೆ ಅವ್ರ ಸಭೆ ಮಾಡುವಂತ ಫೋಟೋ. ಸಂವಿಧಾನಾತ್ಮಕವಾಗಿದ್ದಂತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಚೇರ್ ಮೇಲೆ ಅವ್ರು ಕುಂತು ಅವ್ರು ಹೋಗಿ ಸಭೆ ಮಾಡ್ತಾರೆ ಒಂದು. ನಂತರ ಹಲವಾರು ಪ್ರಶ್ನೆಗಳನ್ನ ನಮ್ಮ ಕಾಂಗ್ರೆಸ್ ನಾಯಕರು ಅವ್ರು ತೆತ್ತಿದ್ದಾರೆ. ಒಂದೇದು ಏನಂತ ಹೇಳಿದ್ರಂದ್ರೆ, ಬಿಜೆಪಿಯ ಕಾರ್ಯಕರ್ತರು ಅವರ ನಾಯಕರ ಗೊಂಬೆಗಳಂತ. ಅವ್ರಿಗೊಂದು ಸ್ಪಷ್ಟವಾಗಿ ನಾವು ಹೇಳಕ್ ಇಚ್ಛೆ ಪಡ್ತೀವಿ, ಬಿಜೆಪಿ ಕಾರ್ಯಕರ್ತರ, ಬಿಜೆಪಿ ಪಕ್ಷ ಯಾವಾಗಿದ್ರು ಕಾರ್ಯಕರ್ತರನ್ನ ನಾಯಕನಾಗಿ ಮಾಡುವಂತ ಪಕ್ಷ. ಆದ್ರೆ ಕಾಂಗ್ರೆಸ್ ನಾಯಕರನ್ನ ಗುಲಾಮರನ್ನಾಗಿ ಮಾಡುವ ಪಕ್ಷ. ಅರವಿಂದ್ ಏಗನಗೌಡರವರು, ಈಶ್ವರ್ ಶಿವಳ್ಳಿ ಅವರು ಬಿಜೆಪಿಯಲ್ಲಿ ಇದ್ದಂತ ತಾಲೂಕಾ ಅಧ್ಯಕ್ಷರಾಗಿ ಹಲವಾರು ಹುದ್ದೆಗಳನ್ನು ನಿರ್ವಹಿಸಿ ಅಲ್ಲಿ ಹೋಗ್ಯಾರ. ಅವ್ರಿಗೆ ಗೊತ್ತೈತಿ ಬಿಜೆಪಿ ಒಳಗೆ ಯಾವ ರೀತಿ ಸಿಸ್ಟಮ್ ಇರ್ತೈತಿ, ಯಾವ ರೀತಿ ಇರ್ತಂತ ಹೇಳಿ. ಅವ್ರಲ್ಲಿದ್ದಂತ ಹೋರಾಟ ಮನೋಭಾವನೆ ಅಲ್ಲಿ ಹೋದ್ಮೇಲೆ ಪೂರ್ಣ ಚೇಂಜ್ ಮಾಡ್ಕೊಂಡಾರ. ಒಂದು ಕುಟುಂಬಕ್ಕೋಸ್ಕರ ತಾವು ಕಾರ್ಯನಿರ್ವಹಿಸುವಂತ ಕೆಲಸವನ್ನ ಅಲ್ಲಿದ್ದಂತ ಅರವಿಂದ್ ಏಗನಗೌಡರು ಮಾಡ್ತಾ ಇದ್ದಾರೆ. ಅರವಿಂದ್ ಏಗನಗೌಡರಿಗೆ ಯಾವ ರೀತಿ ಅಂತಂದ್ರ ಅವ್ರನ್ನ ಈಗ ಗ್ಯಾರಂಟಿ ಅನುಷ್ಠಾನದ ಜಿಲ್ಲಾಧ್ಯಕ್ಷರು ಮಾಡ್ಯಾರ. ಅದನ್ನ ಏನಾರ ಮಾಡಿ ಅದನ್ನ ಉಳಿಸ್ಕೋಬೇಕು ಅನ್ನೋದು ಏನಾರ ಒಂದು ಇದಿರ್ಬೋದು ಅವ್ರಿಗೆ. ಮತ್ ಇನ್ನೊಂದು ಅವ್ರು ಹೇಳ್ತಾರ, ಅವ್ರ ನಾಯಕರ ಒಪ್ಪಿಗೆ, ಅವ್ರ ನಾಯಕರ ಹೇಳಿ ಅದನ್ನ ಮಾಡಿಸ್ತಾರ ಸ್ಟ್ರೈಕ್ ಅಂತ ಹೇಳ್ತಾರ. ಇವರು ಮೊನ್ನೆ ಪತ್ರಿಕೆಗೋಷ್ಠಿ ಮಾಡೋ ಮುಂಚೆ 10 ಗಂಟೆಕ ಶಿವಲೀಲಾ ಕುಲಕರ್ಣಿ ಅವ್ರ ಮನಿಯೊಳಗೆ ಸಭೆ ಮಾಡಿ ಇಲ್ಲಿ ಬಂದು ಏನೋ ಪತ್ರಿಕೆಗೋಷ್ಠಿ ಮಾಡಿದ್ರು, ಏನ್ ಸ್ವತಃ ತಾವು ತಮ್ಮ ಮನೆಯಿಂದ ಬಂದ್ ಮಾಡಿದ್ರು ಅಂದ್ರೆ ಸ್ಪಷ್ಟಪಡಿಸ್ಬೇಕು.
ನಾಯಕರು ಒಪ್ಪಿಗೆ ಕೇಳುವುದು ನಮ್ಮ ಹಕ್ಕ, ಯಾಕಂದ್ರೆ ನಾವು ಕಾರ್ಯಕರ್ತರ ನಾವು ಹೋಗಿ ಮಾಡಕ್ ಬರುದಿಲ್ಲ. ನಾಯಕರಿಗೆ ಹೇಳ್ತೇವೆ ನಾವು ಐತೆ ಅಂತೇಳಿ. ಆದ್ರೆ ನಾಯಕರ ಮಾಡತ್ತಾರ. ಆಮೇಲೆ ಪ್ರಹ್ಲಾದ್ ಜೋಶಿ ಅವ್ರ ಹೆಸರು ತಗೊಂಡ್ಬಿಟ್ರೆ ಇವ್ರು ಏನೋ ದೊಡ್ಡ ನಾಯಕರ ಅಂತ ತಗೊಂಡ್ಬಿಟ್ಟಾರೆ. ಪ್ರಹ್ಲಾದ್ ಜೋಶಿ ಅವರಿಗಿಂತ ಸಣ್ಣ ಚಿಲ್ಲರೆ ಕೆಲಸ ಮಾಡುವಂತ ಸಮಯ ಇಲ್ಲ. ನಾವು ನಮ್ಮ ಶಹರ ಘಟಕದ ಅಧ್ಯಕ್ಷರಾದಂತ ಶಂಕರ್ ಶೆಡ್ಕೆ ಅವರು ನಾವು ಕೂಡಿ ಇದು 18 ತಿಂಗಳಾತು, ಇನ್ನೂ ನಾವು ಸುಮ್ಕುಂತ್ರೆ ಸರಿ ಆಗುದಿಲ್ಲ ಅಂತೇಳಿ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ಕೊಂಡಿದ್ದೀವಿ. ಇದು ಯಾವುದೇ ರೀತಿ ನಮ್ಮ ನಾಯಕರ ಇದ್ರೊಳಗೆ ಇದಿಲ್ಲ. ನಂತರ ಇನ್ನೊಂದು ಏನ್ ಹೇಳ್ಯಾರಂದ್ರ, vinay kulkarni ಅವ್ರ ಬಗ್ಗೆ ದೊಡ್ಡ ಹೊಗಳುವಂತ ಕೆಲಸವನ್ನ ಅರವಿಂದ್ ಈಗನಗೌಡರು ಮಾಡತ್ತಾರ. ಇದ ಅರವಿಂದ್ ಈಗನಗೌಡರು 2013ರಿಂದ 18 ರೈತ ಮೋರ್ಚಾ ಅಧ್ಯಕ್ಷರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಕೆಲಸ ಮಾಡುವಂತ ಸಮಯದಲ್ಲಿ ಇದ vinay kulkarni ಅವರ ವಿರುದ್ಧ ಎಷ್ಟೋ ಹೋರಾಟಗಳನ್ನ ಭಾಗಿಯಾಗ್ಯಾರ. ಗುಂಡಾ ಸಚಿವ ಅಂತ ಹೇಳಿ ಇವರ ಅವರಿಗೆ ಒಂದು ಬಿರುದನ್ನ ಕೊಟ್ಟಾರ. ಇಂಥ ಅರವಿಂದ್ ಈಗನಗೌಡರು ಇವತ್ತು ಅವ್ರಿಗೆ ಏನೋ ಒಂದು ನಿಷ್ಠೆ ಇದ್ದಾರಂತ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಒಂದು. ನಂತರ ಇನ್ನೊಂದು, ಈಗ ಅವರು ಏನು ಉದ್ಘಾಟನೆ ಮಾಡುವಂತ ಕೆಲಸ, ನಂತರ ಮೀಟಿಂಗ್ ಅನ್ನ ತಗೋತಾರ. ಇವ್ರೇನಾದ್ರು vinay kulkarni ಅವರು ಶಿವಲೀಲಾ ಕುಲಕರ್ಣಿ ಅವರಿಗೆ ಪವರ್ ಆಫ್ ಅಟಾರ್ನಿ ಏನಾರು ಕೊಟ್ಟಿದ್ದಾರ? ನಾವು ಇವ್ರ ಕಾಂಗ್ರೆಸ್ ನಾಯಕರನ್ನ ಪ್ರಶ್ನೆ ಕೇಳ್ತೇವೆ, ನೀವು ಅಧಿಕಾರ ನಡೆಸ್ರಿ, ನೀವು ನಮ್ಗೆ ಅಧಿಕಾರ ಮಾಡಕ ನನ್ನ ಅಧಿಕಾರ ನೀವು ನಡೆಸ್ರಿ ಅಂತ ಏನಾರ ಪವರ್ ಆಫ್ ಅಧಿಕಾರ ಕೊಟ್ಟಾರಂತ ಇದನ್ನ ಸ್ಪಷ್ಟಪಡಿಸುವಂತ ವ್ಯವಸ್ಥೆಯನ್ನ ಇಲ್ಲಿದ್ದಂತ ಕಾಂಗ್ರೆಸ್ ನಾಯಕರು ಮಾಡಿಸ್ಬೇಕು. ನಂತರ ಇಲ್ಲಿ ಏನಾಗೈತೆ ನನ್ನ ಪರಿಸ್ಥಿತಿ, ಯಾವಾಗ ಅಮೃತ್ ದೇಸಾಯಿ ಅವರು ಇಲ್ಲಿ ಶಾಸಕರಾಗಿ ಕೆಲಸ ನಿರ್ವಹಿಸಿದ್ರು 2018ರಿಂದ 23ರೊಳಗ KMF ಅಧ್ಯಕ್ಷರನ್ನಾಗಿ ಶಂಕರ್ ಮುಗದವ್ರನ್ನ ಆಯ್ಕೆ ಮಾಡಿಸಿದ್ರು. ಬಯಲುಸೀಮೆ ಮಂಡಳಿ ಅಧ್ಯಕ್ಷನಾಗಿ ತವನಪ್ಪ ಅಷ್ಟಗಿ ಅವ್ರನ್ನ ಆಯ್ಕೆ ಮಾಡಿಸಿದ್ರು. ರೇಷ್ಮೆಯ ಮಂಡಳಿ ಅಧ್ಯಕ್ಷರನ್ನಾಗಿ ಸವಿತಾ ಅಮರ್ ಶೆಟ್ಟಿ ಅವ್ರನ್ನ ಆಯ್ಕೆ ಮಾಡಿಸಿದ್ರು. ಇವರ ಅವಧಿಯೊಳಗೆ ಏನ್ ಮಾಡತ್ತಾರೆ? ಶಾಸಕರು ಕೂಡ ಅವರೇ, vinay kulkarni ಅವರು, ಒಳಚರಂಡಿಯ ಮಂಡಳಿ ಅಧ್ಯಕ್ಷರು ಕೂಡ ಅವರೇ, KMF ನಿರ್ದೇಶಕರು ಕೂಡ ಶಿವಲೀಲಾ ಕುಲಕರ್ಣಿ ಅವರೇ, ಆಮೇಲೆ ವನ್ಯಜೀವಿಯ ಮಂಡಳಿಯ ಸದಸ್ಯರು ಕೂಡ ವೈಶಾಲಿ ಕುಲಕರ್ಣಿ ಅವರೇ. ಇದನ್ನ ಪ್ರಶ್ನೆ ಮಾಡುವಂತ ಧೈರ್ಯ ಇಲ್ಲಿದ್ದಂತ ಕಾಂಗ್ರೆಸ್ ನಾಯಕರಿಗೆ ಇದೆಯಾ? ಒಂದು, ಬಿಜೆಪಿಯವರು ಅಭಿವೃದ್ಧಿ ವಿರೋಧಿಗಳು, ಅದಕ್ಕಾಗಿ ಹೋರಾಟ ಮಾಡತ್ತಾರ ಅಂತ ಹೇಳಿದ್ರು. ನಾವು ಇವತ್ತು ಅವ್ರಿಗೊಂದು ಸವಾಲ್ ಹಾಕಕ್ ಇದನ್ನ ಇಚ್ಛೆ ಪಡ್ತೀವಿ. 2008ರಿಂದ 13ರೊಳಗೆ ಸೀಮಾ ಬಸ್ತಿಯವರು ಇಲ್ಲಿ ಆಡಳಿತ ನಡೆಸಿದ್ರು. ಅವ್ರು ಏನ್ ಮಾಡಿದಾರೆ ಕೆಲಸಗಳನ್ನ ನಾವು ಬಿಡುಗಡೆ ಮಾಡಕ್ ರೆಡಿ ಇದೀವಿ. 18ರಿಂದ 23 ತನಕ ಅಮೃತ್ ದೇಸಾಯಿ ಅವರು ಕೆಲಸ ಮಾಡ್ಯಾರ. 1710 ಕೋಟಿ ರೂಪಾಯಿಗಳನ್ನ ತಂದು ಇಲ್ಲಿ ಕೆಲಸ ನಿರ್ವಹಿಸ್ತಾರೆ. ಅದನ್ನು ಕೂಡ ನಾವು ಪೂರ್ಣ ಪ್ರಮಾಣವಾಗಿ ಅವ್ರು ಏನೇನ್ ಮಾಡಿದಾರೆ, ಯಾವ ಇಲಾಖೆ ಒಳಗ ಅವ್ರ ಕೆಲಸ ನಿರ್ವಹಿಸ್ತಾರ, ಅದನ್ನು ಕೂಡ ನಾವು ಬಿಡುಗಡೆ ಮಾಡಕ್ ರೆಡಿ ಇದೀವಿ. ಮತ್ ಇನ್ನೊಂದು ಅವ್ರು ಕಾಂಗ್ರೆಸ್ ಮುಖಂಡರು ಏನ್ ಎತ್ತಾರಂದ್ರ, ಧಾರವಾಡ 71ಕ್ಕ ಗುದ್ಲಿ ಪೂಜೆಗೆ ಯಾವತ್ತೂ ಇವರು ಪ್ರಹ್ಲಾದ್ ಜೋಶಿ ಅವ್ರು ಬಂದೇ ಇಲ್ಲ ಅಂತ ಹೇಳಿದಾರೆ. ಸುಮಾರು ಐದು ಸಲ ಹಾರಿಸಿ ಬಂದಾರ ಪ್ರಹ್ಲಾದ್ ಜೋಶಿ ಅವರು. 5 ಸಲ ಗೆದ್ದು ಬಂದಂತವ್ರು ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಮಾಡ್ಲಂಗ್ ಗೆದ್ದು ಬರ್ತಾರೋ ಏನ ಹೆಂಗೋ ಅಂತ ಹೇಳ್ಬೇಕು. ಅವ್ರು ಏನೇನ್ ಕೆಲಸ ಮಾಡಿದಾರ ಅಂತ ಹೇಳಿ ಸಂಪೂರ್ಣವಾದ ವಿವರಣ ಅದನ್ನು ಕೂಡ ನಾವು ಬಿಡುಗಡೆ ಮಾಡಕ್ ರೆಡಿ ಇದೀವಿ. ಅದನ್ನು ಕೂಡ ಇದಕ್ಕೆ ಇವ್ರು ಉತ್ತರ ಕೊಡ್ಬೇಕು. ನಂತರ ಇವ್ರ ನಾಯಕರಾದಂತ vinay kulkarni ಅವರೇ, ಅವ್ರು ಇರೋದು ಸುಮಾರು ಲಕ್ಷಗಳಿಂದ ಮತದಾನದ 2014ರಾಗ 19ರಾಗ ಬಿದ್ದು ಪರಾಜಯಗೊಂಡಾರ. ಅದನ್ನ ಅವ್ರಿಗೆ ಇನ್ನೂ ನೆನಪಿಲ್ಲಿ ಕಾಣಿಸುತ್ತೆ. ಅದನ್ನ ನಾವು ಈ ಪತ್ರಿಕೆ ಗೋಷ್ಠಿ ಮುಖಾಂತರ ಕಾಂಗ್ರೆಸ್ ನಾಯಕರಿಗೆ ನೆನಪು ಮಾಡಕ್ ಇಚ್ಛೆ ಪಡ್ತೇವೆ. ನಂತರ ಇನ್ನೊಂದು, ಕಾಂಗ್ರೆಸ್ ಅವರ vinay kulkarni ಅವರಿಲ್ಲ, ಅವ್ರ ಕಾರ್ಯಕರ್ತರನ್ನ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಮೇಲೆ ತಲುಪುವಂತ ಕೆಲಸಗಳನ್ನ ಶಿವಲೀಲಾ ಕುಲಕರ್ಣಿ ಅವ್ರು ಮಾಡತ್ತಾರ ಅಂತೇಳಿ ಅವ್ರು ಹೇಳ್ಯಾರ. ಶಿವಲೀಲಾ ಕುಲಕರ್ಣಿ ಅವ್ರು ಬರೀ ಅಹವಾಲು ಅಷ್ಟೇ ತಲುಪಿಸಾಕತ್ತಾರೋ ಏನ್ ಇಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ತೆಗೆದುಕೊಂಡು ಮೀಟಿಂಗ್ ಮಾಡುದು ಮತ್ತು ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡತ್ತಾರ ಅನ್ನೋದು ಕೂಡ ಅವರು ನಮ್ಗೆ ಉತ್ತರ ಕೊಡ್ಬೇಕು. ನಂತರ ಇನ್ನೊಂದ್ ಏನ್ ಹೇಳ್ತಾರ ಅಂದ್ರೆ, ಕೇಂದ್ರ ಸರ್ಕಾರದ ಅನುದಾನವನ್ನ ಯಾರು ಬೇಕಾದ್ರೂ ಹೋಗಿ ಗುದ್ಲಿ ಪೂಜೆ ಮಾಡುವುದು, ರಾಜ್ಯ ಸರ್ಕಾರದಿಂದ ಬಂದಂತ ಅನುದಾನವನ್ನ ನಮ್ಮ ಆಡಳಿತ ಇರುವಂತ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಆಡಳಿತ ಇರುವಂತ ಕಾರ್ಪೊರೇಟರು, ನಮ್ಮ ಇವರು ಧಾರವಾಡ ಸಿಟಿಯ 5 ಮಂದಿ ಕಾರ್ಪೊರೇಟರು ಪೂಜೆ ಮಾಡಿದ್ರೆ ಇವ್ರು ಸುಮ್ಮನೆ ಇರ್ತಾರ. ಇದಕ್ಕೂ ಕೂಡ ಕಾಂಗ್ರೆಸ್ ನಾಯಕರು ಉತ್ತರ ಕೊಡ್ಬೇಕು. ನಂತರ ಇನ್ನೊಂದು ಏನ್ ಹೇಳಿದಾರಂದ್ರ, ಇವರು ಗ್ರಾಮೀಣ ಅವ್ರ ಮೇಲೆ ನಮ್ಗ ಬಹಳ ಇದೈತಿ, ಯಾಕಂದ್ರೆ ಮೊದ್ಲಿಂದ ಅವರು ಬಿಜೆಪಿ ಅವ್ರು ಕೆಲಸ ಮಾಡದಂತವ್ರು ಇಲ್ಲ, ಅವರು ಇವ್ರು ಮೊದಲನೇವ್ರು ಯಾರ ಇದನ್ನ ಪೂಜೆ ಮಾಡ್ಯಾರ, ಅಶೋಕ್ ಮಸೂತಿ ಅವರು, ಆಮೇಲೆ ಇವರು ಯಾರು ನಮ್ಮ ಜ್ಯೋತಿ ಜೋಶಿ ಅವರು, ನಂತರ ಪ್ರಿಯಾ ದೇಸಾಯಿ ಅವ್ರು ಮಾಡಿದ್ರು. ಅವರು ಇಲ್ಲಿದ್ದಂತ ಪಕ್ಷದಲ್ಲಿ ಇದ್ದಂತ ಕೆಲಸ ಮಾಡಿದವರು ಅವ್ರು. ಅವ್ರ ಕಡೆ ಏನಾದ್ರು ಇದ್ರೆ ಅವ್ರು ಅದನ್ನ ತೋರಿಸ್ಬೋದು. ನಾವ್ ಇವ್ರು ಏನ್ ಮಾಡ್ಯಾರ ಅಂತೇಳಿ ನಾವು ಪ್ರೂಫ್ ಸಮೇತ ನಾವು ತೋಡಕ್ ಯಾವ್ದೋ ರೀತಿ ನಾವು ಗಾಳಿಯಲ್ಲಿ ಗುಂಡು ಹೊಡೆದಂತ ಕೆಲಸಗಳನ್ನ ಮಾಡತ್ತಿಲ್ಲ. ನಾವು ಕೇಳ್ಕೋದ್ರೆ ಇಷ್ಟೇ, ಗುದ್ಲಿ ಪೂಜೆಗೆ ಯಾವ್ದೇ ರೀತಿ ಪ್ರೋಟೋಕಾಲ್ ಇಲ್ಲ ಅಂತ ಹೇಳಿದಾರ ಅವ್ರು. ಉದ್ಘಾಟನೆ ಮತ್ತು ಸರ್ಕಾರಿ ಕಾರ್ಯಕ್ರಮ ಯಾವರಾದರೂ ಅಶೋಕ್ ಮಸೂತಿ ಅವರು, ಇವರು ಪ್ರಿಯಾ ದೇಸಾಯಿ ಅವರು ಮತ್ತ ಇವರು
ಅಶೋಕ್.
ಜ್ಯೋತಿ.
ಜ್ಯೋತಿ ಜೋಶಿ ಅವರು ಯಾವ್ದ್ರ ಅಟೆಂಡ್ ಆಗಿದ್ರೆ ಅವ್ರು ತೋರಿಸ್ಬೋದು ಒಂದು. ಆಮೇಲೆ ಇನ್ನೊಂದು ಏನ್ ದೊಡ್ಡ ಕ್ವಶನ್ ಇಟ್ಟಾರಂದ್ರ ಅವರು ಕಾಂಗ್ರೆಸ್ ನಾಯಕರು ಬಿಜೆಪಿ ಕಾರ್ಯಕರ್ತರು ಗುಂಡಾಗಿರಿ ಮಾಡತ್ತಾರಂತ. ಧಾರವಾಡ ಇತಿಹಾಸವನ್ನು ತೆಗೆದು ನೋಡ್ರೆ ಗೊತ್ತಾಗತ್ತಿ ಯಾರು ಗುಂಡಾಗಿರಿ ಮಾಡಿ ರಾಜಕಾರಣ ಮಾಡ್ಯಾರ ಇಲ್ಲ ಅಂತ. ಯಾಕಂದ್ರ ಬಿಜೆಪಿ ಕಾರ್ಯಕರ್ತರು ಎಂದೂ ಗುಂಡಾಗಿರಿ ಮಾಡದಂತವ್ರಲ್ಲ. ತತ್ವ ಸಿದ್ಧಾಂತದಡಿ ದೇಶಭಕ್ತವಾಗಿ ದೇಶ ಮೊದಲು ಪಕ್ಷ ನಂತರ ವ್ಯಕ್ತಿ ಕೊನೆಗೆ ಅಂತೇಳಿ ನಾವು ಹೋರಾಟ ಮಾಡೋದಂತ ಬಂದಂತವ್ರು. ನಮ್ಗೆ ಯಾವ್ದೇ ರೀತಿ ಗುಂಡಾಗಿರಿ ಮಾಡುವಂತ ಸಂಸ್ಕೃತಿ ನಮ್ದಿಲ್ಲ, ನಮ್ಮ ನಾಯಕರು ಅದನ್ನ ಕೆಲಸ ಕೊಟ್ಟಿಲ್ಲ. ಗುಂಡಾಗಿರಿ ಯಾರು ಮಾಡದಂತವ್ರು ನಿಮ್ಗೆ ಏನಾರು ಮಾಹಿತಿ ಬೇಕಾಗಿದ್ರೆ ಕಾಂಗ್ರೆಸ್ ನಾಯಕರೇ ಹೋಗಿ ತೆಗೆದ ನೀವು ಅದನ್ನ ಇದ್ರೊಳಗೆ ನೋಡ್ಬೋದು, ಯಾವ್ಯಾವ ಧಾರವಾಡ ಇತಿಹಾಸದೊಳಗೆ ಯಾರ್ಯಾರು ಮಾಡ್ಯಾರ ಅಂತೇಳಿ. ನಂತರ ನಾವು ಮಾಡಿದ ಹೋರಾಟ ಏನಂತ ಹೋರಾಟ ಮಾಡಿವಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಸಿಇಒ ಕಚೇರಿ ಮುಂದೆ ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿ ಇರದಂತ ಶಿವಲೀಲಾ ಕುಲಕರ್ಣಿ ಅವರಿಗೆ ಸಾಥ್ ನೀಡುತ್ತಿರುವಂತ ಅಧಿಕಾರಿಗಳನ್ನು ವಿರುದ್ಧ ನೀವು ಕ್ರಮ ತೆಗೆದುಕೊಡ್ರಿ ಅಂತ ಹೇಳಿದ್ರು. ಆದ್ರೆ ಇವ್ರೇನಂತ ಹೇಳ್ತಾರ ಅಂದ್ರೆ ಶಿವಲೀಲಾ ಕುಲಕರ್ಣಿ ಅವ್ರು ಯಾವ್ದು ತಪ್ಪ ಮಾಡಿಲ್ಲ ಅಂತ ಹೇಳ್ತಾರೆ. ನಾವು ಇನ್ನಾದ್ರೂ ಏನ್ ಹೋರಾಟ ಮುಂದುವರಿಸ್ತೇವೆ. ನಮ್ದೇನು ಜಿಲ್ಲಾಧಿಕಾರಿಗಳು, ಸಿಇಒ, ಏನ್ ಜಿಲ್ಲಾ ಪಂಚಾಯತ್ ಸಿಇಒಗಳು ಇದ್ರಲ್ಲಿ ಯಾರು ಭಾಗಿಯಾಗತ್ತಾರ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳಿದ್ರೆ ಅವ್ರ ವಿರುದ್ಧ ಹೋರಾಟ ಮಾಡುವಂತ ಕೆಲಸಗಳನ್ನ ನಾವು ಮಾಡುವಂತದ್ದು ಇದೇ ಇದ್ದೇವೆ. ನಂತರ ಇನ್ನೂ ಹೆಚ್ಚಿನ ರೀತಿ ಫೋಟೋಗಳು ಬರುವುದವು. ಅವು ಯಾವ್ಯಾವ ಫೋಟೋಗಳು ಇವ್ರು ಎಲ್ಲೆಲ್ಲಿ ಸಭೆ ಮಾಡ್ಯಾರು, ಯಾವ ಅಧಿಕಾರಿಗಳು ಸಭೆ ಮಾಡ್ಯಾರ ಅಷ್ಟನ್ನು ಬರುವಂತ ದಿನಗಳಲ್ಲಿ ಎಲ್ಲ ಬಿಡುಗಡೆ ಮಾಡುವಂತ ವ್ಯವಸ್ಥೆನ ನಾವು ಮಾಡೋರಿದ್ದೇವೆ. ನಂತರ PDOಗಳಿಗೆ ಬಗ್ಗೆ ಇವರು ಧಮಕಿ ಕೊಟ್ಟಾರು, ಅದು ಏನಾರ ಅವ್ರ ಕಡೆ ಪ್ರೂಫ್ ಇದ್ರೆ ಕೊಡಂತಾರೆ, ಅವನು ಪ್ರೂಫ್ ಕೊಡ್ತೇವೆ ಬರುವಂತ ದಿನದಲ್ಲಿ. ಯಾಕಂದ್ರೆ ಇನ್ನೂ ಇವರು ಸರ್ಕಾರ 3 ವರ್ಷ ಅವಧಿ ಇರುವುದರಿಂದ PDO ಅಧಿಕಾರಿಗಳು ನಮ್ಮ ಕುಟುಂಬಕ್ಕೋಸ್ಕರ ಏನಾದ್ರು ಅವ್ರ ತೊಂದರೆ ಆಗತ್ರಿ, ಅದನ್ನ ಬಿಡುಗಡೆ ಮಾಡೋದಕ್ಕೆ ನಾವು ಅದನ್ನ ಮುಂದೆ ಹಾಕೊಂಡಿದೀವಿ. ಬರುವಂತ ದಿನಗಳು ಕೂಡ ಅದನ್ನು ನಾವು ನಿಮ್ಗ ನೀಡೋರಿದ್ದು ಅಂತ ಹೇಳ್ತಾ, ಇನ್ನೊಂದು ಲಾಸ್ಟ್ನೇ ದಿನ ಹೇಳ್ಬೇಕಂದ್ರ ಬಿಜೆಪಿ ನಾಯಕರ ಬಗ್ಗೆ ಇವ್ರು ಮಾತಾಡಿದ್ರೆ ದೊಡ್ಡ ಇದಾಗ್ಬೋದು, ದೊಡ್ಡ ನಮ್ ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಮಾತಾಡ್ರಂತ ಅವ್ರ ತಲೆ ಆಗೈತಿ. ಫಸ್ಟ್ ಬೆಳಿಗ್ಗೆ ಎದ್ದ ಟಿವಿ ನೋಡಂತ ಹೇಳ್ರಿ. ಟಿವಿ ನೋಡಿದ್ಮೇಲೆ ಧಾರವಾಡ 71 ಮತಕ್ಷೇತ್ರದ ಶಿಕ್ಷಣ ಕಾಶಿ ಮತ್ತೆ ಪ್ರಾರಂಭ ಆಗೈತಿ. ಒಂದ್ ಕಡೆ ಇತ್ತಾಗ ಹೋಗೋದು, ಒಂದ್ ಕಡೆ ಇತ್ತಾಗ ಹೋಗುತ್ತೆ, ಅದನ್ನ ಫಸ್ಟ್ ಸರಿಪಡಿಸ್ಕೊಂತ ಹೇಳ್ರಿ. ಆಮೇಲೆ ನಮ್ದು ನಾಯಕರ ಬಗ್ಗೆ ಅವ್ರು ಮಾತಾಡುವಂತ ವ್ಯವಸ್ಥೆಯನ್ನ ಕಾಂಗ್ರೆಸ್ ನಾಯಕರು ಮಾಡ್ಬೇಕಂತ ತಿಳ್ಕೊತೀವಿ.
ಕೇಂದ್ರ ಸರ್ಕಾರದ ದುಡ್ಡು ಒಂದಿಷ್ಟು.
ಅನುದಾನಗಳನ್ನ ನಾವು ಯಾವಾಗ ಅವರೆಲ್ಲ 2016ರಿಂದ ಏನೇನ್ ಕೆಲಸ ಮಾಡ್ಯಾರ ಅಂತ ಪೂರ್ಣ ಪ್ರಮಾಣದ ನಾವು ಹೇಳತ್ತೀವಿ. ಕೇಂದ್ರ ಸರ್ಕಾರ ಅನುದಾನ ಅವ್ರು ತೊಗೊಂಬಂದಿರ್ತಾರಂದ್ರ ಅವ್ರಿಗೆ ಹೆಂಗ್ ಯುಟಿಲೈಸ್ ಮಾಡೋದು ಅಂತ ಗೊತ್ತೇ ಇರ್ತದೆ. ಅದನ್ನ ಇವ್ರು ಹೋಗಿ ತಾವು ಗುದ್ಲಿ ಪೂಜೆ ಮಾಡೋ ಆಸೆ ಇದ್ದಿದ್ದಕ್ಕೆ ಹೋಗಿ ತಾವು ಮಾಡ್ಯಾರ ಹೊರತು ಸಂಸದರಿಗೆ ಗೊತ್ತಿಲ್ಲ ಅನ್ನೋಂಗಂತೇನಿಲ್ಲ. ಅಂದ್ರೆ ಕೇಂದ್ರ ಸಚಿವರಿಗೆ
ಅವ್ರಿಗೆ ಗೊತ್ತೇ ಇಲ್ಲ, ಅದು ರೊಕ್ಕ ಉಳಿದಿತ್ತು, ಅದು ನಾವು ತೊಗೊಂಬಂದು ಅದನ್ನ ಮಾಡಿದ್ವಿ.
ಅಂದ್ರೆ ಇವ್ರು ರಾಜ್ಯ ಸರ್ಕಾರದ ಅನುದಾನ ತರ್ತಾರೆ, ಇವ್ರಿಗೆ ಗೊತ್ತಿರಂಗಿಲ್ಲ. ಇವ್ರು ರಾಜ್ಯ ಸರ್ಕಾರದ ಅನುದಾನ ತಂದಿರ್ತಾರಲ್ಲ, ಇವ್ರಿಗೆ ಗೊತ್ತಿರಂಗಿಲ್ಲ, ಅವರ ತಂದಿರ್ತಾರ, ಅವ್ರ ಹಾಕಿಸ್ಕೊಂಡು. ನನ್ನ ಕ್ಷೇತ್ರ ಧಾರವಾಡ ಲೋಕಸಭಾದಾಗ ಧಾರವಾಡ 71 ಕ್ಷೇತ್ರಕ್ಕೆ ಏನ್ ಬೇಕಂತೇಳಿ 1,66,00,000 ರೂಪಾಯಿ ಬುದು ನಿರ್ಮಾಣ ತಂಬಂದಿದ್ದ ಇವ್ರು ಪ್ರಹ್ಲಾದ್ ಜೋಶಿ ಅವರು. ಅದನ್ನ ಇವ್ರು ಹೋಗಿ ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಸದಸ್ಯರು ಇವರ ಗರಗದ ಇಲ್ಲ ಅಧಿಕಾರಿಗಳು ಫೋನ್ ಮಾಡ್ತಾರೆ. ಇವ್ರು ಅಧಿಕಾರಿಗಳು ಫೋನ್ ಮಾಡಿ ಇಲ್ಲ ಹಿಂಗ ಒಂದ್ ಪೂಜೆ ಐತಿ ಬರ್ರಿ, ಇವ್ರಿಗೆ ಏನ್ ಗೊತ್ತು, ಅವ್ರು ಹೋಗಿ ಪೂಜೆಗೆ ಹೋಗ್ಯಾರ. ಅಲ್ಲಿ ಹೋದಾಗ ಅವ್ರಿಗೆ ಗೊತ್ತು ಏನಾಗೈತೆ ಅಲ್ಲಿ ಅಂತ.
ಅಲ್ಲ, ಅನುದಾನ ಭಾಳ ಹಿಂದಿತ್ತೇನ್ರಿ ಮತ್ತೇನು?
ಅನುದಾನ ತಗೊಂಡ್ ಬಂದ್ರೆ ಯಾಕೆ ಅವ್ರು ಪೂಜೆ ಮಾಡಿಲ್ಲ ಅಂತ
ಹಂಗಲ್ಲ, ನೀವು ಈ ಬುದು ನಿರ್ಮಾಣದ ಅಂದ್ರೆ
ಇಲ್ಲಿವರೆಗೆ ಯಾಕೆ ಬಿಟ್ರು?
ಇಲ್ಲಿವರೆಗೆ ಯಾಕೆ ಬಿಟ್ರಂತೆ ನೋಡ್ರಿ. ಒಂದೇನಾಗೈತಿ, ಅವ್ರ ಅನುದಾನ ತಂದಿದ್ದಾರೆ, ಅದನ್ನೊಂದು ಪ್ರೊಸೀಜರ್ ಇರುತ್ತೆ. ಅವ್ರು ಬಂದಾಗ ಇಡೀ ರಾಷ್ಟ್ರಕ್ಕೆ ಅವ್ರ ಮಂತ್ರಿಗಳೀಗ ಅವ್ರ ಸಮಯ ತಗೊಂಡ್ ಮಾಡುವಂತ ವ್ಯವಸ್ಥೆ ಮಾಡುವಂತ ಟೈಮ್ ಇದ್ದಾಗ ಇವ್ರೇನೋ ಅಲ್ಲಿ ಏನೋ ಆಗುತ್ತೆ ಅಂತ ಹೇಳಿ ಓಡೋಗಿ ಬಡ ಬಡ ಒಂದು ಪೂಜೆ ಮಾಡುವಂತ ವ್ಯವಸ್ಥೆ ಮಾಡ್ಯಾರ. ಇಡೀ ರಾಷ್ಟ್ರದೊಳಗ ಹೆಚ್ಚಿನ ರೀತಿ ಅನುದಾನ ಯುಟಿಲೈಸ್ ಮಾಡಿದಂತ ಯಾರಾದ್ರೂ ಇದ್ರ ಅದ್ ನಮ್ಮ ಪ್ರಹ್ಲಾದ್ ಜೋಶಿ ಅವರ. ಹೆಚ್ಚಿನ ರೀತಿ ಅನುದಾನವನ್ನ ಧಾರವಾಡ 71 ಕೊಟ್ಟಾರ. ಅದ್ರ ಪ್ರೂಫ್ ಅನ್ನ ಕೂಡ ನಾವು ಇವತ್ತು ನಿಮ್ಗೆ ಅಷ್ಟು ಮೀಡಿಯಾದ್ರೆ ಕೊಡಕ್ ರೆಡಿ ಇದೆ.
ಕುಲಕರ್ಣಿ ಅವ್ರ ಫ್ಯಾಮಿಲಿ ಎಷ್ಟು ತಿಂಗಳಿಂದ ಇದನ್ನ ಮಾಡಾಕತ್ತಾರ?
ಅಧಿಕಾರಕ್ಕೆ ಬಂದಾಗ.
ಅಧಿಕಾರಕ್ಕೆ ಬಂದಾಗಿಂದ ಇದನ್ನ ಮಾಡ್ತಾ ಬಿಟ್ಟಾರ ಸರ್.
ನೀವು ಈಗ ಯಾಕೆ ಬಿಟ್ರಿ?
ಮತ್ತೆ ಯಾಕೆ ಈಗ ಗೆದ್ರಿ?
ಅಂದ್ರೆ ನಾವು ಅವ್ರಿಗೆ ಒಂದ್ ಸ್ವಲ್ಪ ಸಮಯ ಕೊಡ್ಬೇಕು ಅದನ್ನ.
ಏನು vinay kulkarni ಅವರು
ಸಮಯ ಅಷ್ಟಷ್ಟ.
ಅಲ್ಲಲ್ಲ,
ಎಲ್ಲರೂ vinay kulkarni ಅವರು ಜೈಲಿಗೆ ಹೋಗ್ತಾರ, ಅಲ್ಲಿ ತನಕ ವೇಟ್ ಮಾಡೋಣ ಅಂತ ಹೇಳಿ ವೇಟ್ ಮಾಡ್ತಾರೆ.
ನಮ್ಗೆ ಯಾವ್ದು ಆಸೆ ಇಲ್ರಿ, ಅವರ 3 ವರ್ಷ ಅಧಿಕಾರ ನಡೆಸಲಿ.
ಅಲ್ಲ,
ಆದ್ರ ಸರಿಯಾಗಿ ಯಾರು ಸಂವಿಧಾನಾತ್ಮಕ ಹುದ್ದೆ ಒಳಗದಾರಲ್ಲ ಅವ್ರ ಅಧಿಕಾರ ನಡೆಸಲಿ. ಅದನ್ನ ಬಿಟ್ಟು ಅಧಿಕಾರದಾಗಿರೋರು ಒಬ್ರು ಅವ್ರ ಜಿಲ್ಲಾ ಬಿಟ್ಟು ಹೊರಗಿರೋದು, ಇವ್ರು ಬಂದ್ ಅಧಿಕಾರ ನಡೆಸೋದು ಬೇಡ.
ಅಂದ್ರೆ ಅಲ್ಲಿ ತನಕ ಮಾರ್ಚ್ ತನಕ ಹೆಂಗಿದ್ರು ಒಳಗೆ ಹೋಗ್ತಾರ, ಆಮೇಲೆ ವಿಚಾರ ಒಂದ್ ವರ್ಷ 2 ವರ್ಷ,
ನಮ್ಗೆ ಯಾವ್ದು ವಿಷಯ ಇಲ್ಲ. ಅವ್ರು ಮಾಡಿದ್ದ ಅವ್ರ ಕೇಸ್ ರೀ ಅದ, ಅವ್ರು ಅದನ್ನ ಬಗೆಹರಿಸ್ಕೊಳ್ಬೋದು, ಮುಂದನ್ ಬರ್ಬೋದು.
2 ವರ್ಷಗಟ್ಟಲೆ ನಿಮ್ಗೆ ಕೇರ ಇರಲಿಲ್ಲ.
ಅವ್ರು ಒಳಗೆ ಹೋಗ್ತಾರ, ನಿಮ್ಗೆ ಗೊತ್ತೈತಿ.
ಇಲ್ಲ, ಅದಕ್ ನಾವೇನಂತೀವಿ ಅಂದ್ರೆ ಅವ್ರು ಒಳಗರ ಹೋಗ್ಲಿ ಹೊರಗರ ನಮ್ಗೇನಿಲ್ಲ. ಅವ್ರಿಗೆ ಸಂವಿಧಾನಾತ್ಮಕವಾಗಿ ಗೆದ್ ಬಂದಾರ ನಮ್ ಕ್ಷೇತ್ರಕ್ಕೆ, ಅವ್ರು ಬಂದ್ ಕೆಲಸ ಮಾಡ್ಲಿ. ನಾಳೆ ಅವ್ರು ಒಳಗ ಬಂದ್ರು ನಮ್ಗೇನ್ ಅದ್ರ ಪ್ರಾಬ್ಲಮ್ ಇಲ್ಲ. ಯಾಕಂದ್ರ ಯಾವಾಗ ಅವ್ರು ಹೊರಗಿದ್ದಾರ ಗೆದ್ದಾರ, ಒಳಗಿದ್ದಾಗ 5 ಸಲ ಸೋಲ್ಸಿವ್ರು ನಾವು. 2008ರಾಗ ಒಂದ್ಸಲ ಸೋಲ್ಸಿವಿ, 2014ರಾಗ ಒಂದ್ಸಲ ಸೋಲ್ಸಿವಿ, 2019ರಾಗ ಒಂದ್ಸಲ ಸೋಲ್ಸಿವಿ. ಅಂದ್ರ ಒಟ್ಟ 5 ಸಲ ಅವ್ರನ್ನ ಸೋಲ್ಸಿದ್ವಿ ನಾವು 18. ಅಂದ್ರ ಅವ್ರು ಇಲ್ಲಿ ಒಳಗಿದ್ದಾಗ ನಮ್ಗೇನು ಅವ್ರ ಹೆದರಿಕಿಲ್ಲ.
ಅವ್ರ ಪಕ್ಷ ಅಲ್ಲ, ಅವ್ರ ಪಕ್ಷೇತರ ಇದ್ದಾಗ ಗೆದ್ದಾರ.
ಪಕ್ಷೇತರ ಇದ್ದಾಗ ಅವ್ರು ಗೆದ್ದಾರ ಅಂದ್ರೆ ಯಾವ ರೀತಿ ಗೆದ್ದಾರ ಅಂತ ಅವ್ರಿಗೆ ಗೊತ್ತೈತಿ. ಯಾವಕಂದ್ರ ಅವರು
ನೆಗೆಟಿವ್ ಅವ್ರ ಬಗ್ಗೆ ಮಾತಾಡೋದು ಅಂತಂದ್ರೆ ಈಗ ಎಲ್ಲಾರು ಸೋತಾರ. ನೀವು ಪಕ್ಷ ಬಿಟ್ಟು ಬಂದು ಬೇರೆ ಪಕ್ಷದಿಂದ ಬಂದು ಟಿಕೆಟ್ ತಗೊಂಡವ್ರು ನಿಮ್ಮ ಮೇಲೆ ಗೆದ್ದಾರ.
ಅಲ್ಲ, ಈಗ ನಾವು ಬೇರೆ ಪಕ್ಷದಿಂದ ಬಂದಾರಂತ ನೀವ್ ಅಂತೀರಿ. ನಮ್ಮ ಪಕ್ಷದಾಗಿದ್ದಂತ ಇಬ್ರು ಅಧ್ಯಕ್ಷರನ್ನ ಕರ್ಕೊಂಡೋಗಿ ಯಾರು ಸಂಘಟನೆ ಮಾಡಕ್ಕಿಲ್ದಾರಕ ಅರವಿಂದ್ ಈಗನ್ಗೌಡ್ರನ್ನ, ಈಶ್ವರ್ ಶಿವಳ್ಳಿ ಅವ್ರನ್ನ ಅವ್ರ ಸಂಘಟನೆ ಮಾಡಕತ್ತಾರ.
ಈಗ ಅವ್ರ ವಿರುದ್ಧ ನೀವು ಆರೋಪ ಮಾಡಿರಲ್ಲ, ಅವ್ರಿಬ್ರು ಫೇಲ್ಯೂರ್ ಅಂತ ಹೇಳಿ ನೀವು ಹೇಳಿದ್ರಲ್ಲ.
ಅವ್ರ ಇವ್ರ ಪೇರೋಲ್ರಿ ಅವ್ರಿದ್ದಂತ ಅಲ್ಲಲ್ಲ, ನಾನು ಇನ್ನೊಂದ್ ನಾನು ನಮ್ಮ ಮೀಡಿಯಾ ನಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ಕ್ಲಿಯರ್ ಮಾಡ್ತೇನೆ.
ಮತ್ತೆ ಅಂತವ್ರು ತಗೊಂಡು ಅವ್ರು 5 ವರ್ಷ MLA ಎಲ್ಲ ಮಾಡಿ ಮಾಡಾಕ್ತಾರೆ.
ಈಶ್ವರ್ ಶಿವಳ್ಳಿ ಅವರು ಅರವಿಂದ್ ಈಗನಗೌಡ್ರು ಯಾವ ರೀತಿ ಫೇಲ್ಯೂರ್ ಅಲ್ಲ. ಆದ್ರ ಅವ್ರೇನ್ ಹೋರಾಟ ಮನೋಭಾವದಿಂದ ಇಲ್ಲಿ ಬಿಜೆಪಿ ಆಗಿದ್ರಲ್ಲ, ಆ ಹೋರಾಟ ಮನೋಭಾವನೆ ಇಲ್ಲಿ ಹೋಗೈತಿ ಈಗ ಅವ್ರ ಕಡೆ. ಆ ಹೋರಾಟ ಮನೋಭಾವನೆ ಇಲ್ಲ. ಅವಾಗ ಮೊದಲು ಏನಂತಿದ್ರು ಅವರು, ದೇಶ, ಪಕ್ಷ, ವ್ಯಕ್ತಿ ಅಂತಿದ್ರು. ಈಗ ಉಲ್ಟಾ ಹೊಂಟಾರ ಅವ್ರು. ವ್ಯಕ್ತಿ ಫಸ್ಟ್ vinay kulkarni ಕುಟುಂಬ ಅವ್ರದ್ದು, ನೆಕ್ಸ್ಟ್ ಡೇ ಹೊಂಟಾರ.
ಈಗ ನಿಮ್ಮಲ್ಲಿ ಬಂದಗಳೇ ದೇಶ, ಅವ್ರ ಕಡೆ ಹೋದ್ರೆ ವ್ಯಕ್ತಿ, ಈ ಡಿಫ್ರೆನ್ಸ್ ಅದಲ್ಲ.
ಅಲ್ಲ, ಅವ್ರ ಈಗ ಅವ್ರು ಕೇಳಿ ನೋಡ್ರಿ ನೀವು, ಒಂದ್ ದಿವ್ಸ ನರೇಂದ್ರ ಮೋದಿ ಅವ್ರ ಬಗ್ಗೆ, ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಂತ ಹೇಳ್ರಿ, ಕೊಡ್ತಾರ ನೋಡ್ರಿ. ಯಾಕಂದ್ರೆ ಈಶ್ವರ್ ಶಿವಳ್ಳಿ ಅವ್ರಿಗೆ, ಅರವಿಂದ್, ಯಾಕಂದ್ರೆ ಅವ್ರ ದೇಶಾಭಿಮಾನ ಹೆಚ್ಚಿಂದ ಐತೆ ಅವ್ರಿಗೆ.
ಈಗ ನೀವು ಡೈರೆಕ್ಟ್ ಆಗಿ ಈಗ ನರೇಂದ್ರ ಮೋದಿ ಅವ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ರೆ ದೇಶಭಕ್ತಿ ಇಲ್ಲ.
ಹಂಗಲ್ರಿ, ಅಂದ್ರೆ ಅವ್ರಿಗೆ ಇನ್ನೂ ಬಿಜೆಪಿ ಇದೈತಿ, ಬಿಜೆಪಿ ಮೈಂಡ್ ಸೆಟ್ ಅದಾರ. ಏನೋ ಒಂದ್ ನಮ್ಗ ತೊಂದರೆ ಆಗಿದ್ದಕ್ಕ ಮುಂದುಗಾರ ಬರುವಂತ ದಿನಗಳು ಅವರು ನಮ್ಮ ಪಾರ್ಟಿಗೆ ಬರುವಂತ ವ್ಯವಸ್ಥೆ ಆಗತ್ತೆ.
ಯಾಕಂತಂದ್ರೆ ಎರಡು ಡಿಫ್ರೆನ್ಸ್ ನೀವು ಹೇಳಕತ್ತೀರಿ. ನೀವು ಅದ ಗುಂಪಿನಾಗಿದ್ರಂದ್ರ ನಿಮ್ಮ ಕುಟುಂಬದ ಬಗ್ಗೆ ಅವ್ರ ಯಾಕೆ ಮಾತಾಡ್ತಿದ್ರು? ಅವ್ರ ಕುಟುಂಬದ ಬಗ್ಗೆ ನಿಮ್ ಕುಟುಂಬದ ಪರವಾಗಿ ನೀವು ಡಬಲ್ ಸ್ಟ್ಯಾಂಡರ್ಡ್ ಮಾತಾಡ್ಬೇಡ್ರಿ, ಒನ್ ಸ್ಟ್ಯಾಂಡರ್ಡ್ ಮಾತಾಡ.
ಇಲ್ಲ ಇಲ್ಲ, ಅವ್ರ ಇಲ್ಲ, ಈ ಇಲ್ಲ ಇಲ್ಲ
ಅವ್ರ ಡಬಲ್ ಅದಾರೋ ಇನ್ ಸಿಂಗಲ್ ಅದಾರೋ?
ಯಾರ್ರಿ?
ಬಿಜೆಪಿ ಮನಸ್ಥಿತಿ ಒಳಗ ಈಗೂ ಅದಾರ ಅವ್ರ.
ನಾವೇನ್ ಹೇಳ್ತಾರ, ಬಿಜೆಪಿ ಹೋರಾಟ ಮನೋಭಾವನೆಯಿಂದ ಅವರು ಮುಂದೆ ನಾಯ್
ಅಂದ್ರೆ ಬಿಜೆಪಿ ಹೋರಾಟ ಮನೋಭಾವನೆ ಕುಟುಂಬಕ್ಕೆ ಹೆಲ್ಪ್ ಮಾಡೋ ಕಲಿಸಿದ ಕುಟುಂಬ ಅದಾವ.
ಯಾವಾಗ ಅವ್ರು ಕಾಂಗ್ರೆಸ್ ಹೋದ್ರಲ್ಲ ಅವಾಗ ಹೋದ್ರ. ನಮ್ ಕಡೆ ಇರುವುದು ದೇಶ ಮೊದಲು, ಪಕ್ಷ ನಂತರ, ವ್ಯಕ್ತಿ ಕೊನೆಗೆ. ಇವತ್ತಿಗಾರು ಅದ ಒಂದ್ ತತ್ವದಡಿಯಲ್ಲಿ ಹೊಂಟೇವ್ರಿ ನಾವು.
ಪಾಪ ಇಷ್ಟೆಲ್ಲ ಟ್ರೈನಿಂಗ್ ತಗೊಂಡ್ ಹೋಗಿ ಅವ್ರ ಕುಟುಂಬದ ಮಾಡಕತ್ತಾರ, ಟ್ರೈನಿಂಗ್ ಮಿಸ್ ಆಗೈತೆ.
ನಮ್ಮ ಮ್ಯಾಲ ನಮ್ಮ ಒಂದ್ ಏನೋ ಒಂದು ಸಣ್ಣದೊಂದು ಇದಾಗಿದ್ದಕ್ಕೆ ಅಲ್ಲಿ ಹೋಗ್ಯಾರ ಅಷ್ಟೇ.
ನೋಡ್ರೆ ಗೊತ್ತಾಗತ್ತಲ್ರಿ ಅಣ್ಣಾರ, ಅದನ್ನ ನೋಡ್ರೆ ಗೊತ್ತಾಗತ್ತ ಅವ್ರ.
ಶಿಷ್ಟಾಚಾರ ಉಲ್ಲಂಘನೆ ಇಲ್ಲ ಅಂತ ಹೇಳಿದ್ರು. ಸರ್ಕಾರಿ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ನಂತರ ಅಲ್ಲಿದ್ದಂತ PDOಗಳನ್ನ ಗ್ರಾಮ ಪಂಚಾಯತಿ ಒಳಗ್ ಹೋಗಿ ಕುಂತು ಅಧ್ಯಕ್ಷರ ಸ್ಥಾನದ ಮೇಲೆ ಕುಂತು ಅವರ ಸಭೆಯನ್ನು ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ನಮ್ಮ ಅದ ಪ್ರಶ್ನೆ ರೀ.
ಗುದ್ಲಿ ಪೂಜೆ ಸಂಬಂಧಪಟ್ಟಂಗೆ ಮಾತಾಡೋದು.
ಅದ ರೀ, ನಾವ್ ಅದನ್ನೇ ಹೇಳ್ತೀವಿ ಗುದ್ಲಿ ಪೂಜೆಗೆ.
ಶಿಷ್ಟಾಚಾರ ಉಲ್ಲಂಘನೆ ಗುದ್ಲಿ ಪೂಜೆಗೆ ಸಂಬಂಧಪಟ್ಟಂಗೆ ನೀವು ಕೇಳಿದ್ವಿ, ಹೌದಾ?
ಹಾ ರೀ, ಹಾ ಇಲ್ಲ, ನಾವ್ ಎರಡೂ ಕೇಳಿವ್ರಿ.
ಆ ಕುರ್ಚಿ ಮೇಲೆ ಕೂತಿದ್ದು ನಾವು
ನಮ್ದು ಅದ್ರಾಗ ಏನಂತ ಕೇಳಿವಂದ್ರ,
ಕುರ್ಚಿ ಮೇಲೆ ಕೂತಿದ್ದು ನೋಡಿಲ್ಲ. ನೀವು ಈಗ ಅದನ್ನ
ಇಲ್ಲ ನಾವ್ ಅದನ್ನು ಬಿಡುಗಡೆ ಮಾಡತ್ತೀವಲ್ಲ ಸರ್.
ಕೊಡ್ರಿ, ಪ್ರಶ್ನೆ ಇಲ್ಲ.
ಈಗ ಅವ್ರು ಅಲ್ಲಿ ಎಲ್ಲೆಲ್ಲಿ ಹೋಗಿ PDOಗಳು ಮೀಟಿಂಗ್ ಮಾಡ್ಯಾರ, ಅದನ್ನ ಬಿಡುಗಡೆ ಮಾಡತ್ತಾರೆ. ನಂತರ ಸರ್ಕಾರಿ ಅನುದಾನದೊಳಗೆ ಹೋಗಿ
ಶಿಷ್ಟಾಚಾರ ಉಲ್ಲಂಘನೆ ಗುದ್ಲಿ ಪೂಜೆಗೆ ಸಂಬಂಧಪಟ್ಟಂಗೆ ಕೇಳಾಕತ್ತೀವಿ.
ಶಿಷ್ಟಾಚಾರ ಉಲ್ಲಂಘನೆ ಅಂದ್ರೆ ಎಲ್ಲಾ ಬರ್ತೈತ್ರಲ್ಲ, ಗುದ್ಲಿ ಪೂಜೆ ಒಂದೇ ಅಲ್ಲ.
ಉದ್ಘಾಟನೆ ಮಾಡಿ ಸರ್. ಇದು ಯಾವುದೇ ರೀತಿ ನಾವು ಗುದ್ಲಿ ಪೂಜೆ ತೋರ್ಸತ್ತಿಲ್ಲ. ಈಗ ನೀವು ಉದ್ಘಾಟನೆ ಹುಬ್ಬಳ್ಳಿ ಶಾಲಾ ಕಟ್ಟೋಡಿದ್ರಿ, ಹೆಬ್ಬಳ್ಳಿ, ಸಾರಿ ಹೆಬ್ಬಳ್ಳಿ ಲೋಕಾರ್ಪಣೆ ಮಾಡಿದ್ರು.
ಹೆಬ್ಬಳ್ಳಿ.
ಇಲ್ಲ ಐತ್ ನೋಡ್ರಿ, ಕ್ಲಿಯರ್ ಆಗಿ ಹೇಳ್ತಾರೆ ಶಾಲೆ ಕಟ್ಟಡದ ಉದ್ಘಾಟನೆ ಅಂತ ಅವ್ರ ಹಾಕಿಸಿದ್ ಬ್ಯಾನರ್. ನಂತರ ಅವ್ರು ಏನ್ ಹೇಳ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕರೆದಾರ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕರೆದ್ರೆ ಅವ್ರ ಫೋಟೋ ಎಲ್ಲಿ ಐತ್ರಿ ಅಧ್ಯಕ್ಷರ? ಇದನ್ನ ಅವ್ರು ಫಸ್ಟ್ ಕ್ಲಿಯರ್ ಮಾಡ್ಬೇಕು ನಮಗೆ.
ಹೇಳಿವ್ರಿ ನಿಮ್ಗೆ ಈಗ ಅಭಿವೃದ್ಧಿ ಕೆಲಸಗಳನ್ನ 2008ರಿಂದ 13 ಸೀಮಾ ಮಸ್ತಿಯವ್ರು ಏನ್ ಮಾಡ್ಯಾರೋ ಅವನ್ನಷ್ಟು ಬಿಡುಗಡೆ ಮಾಡಕ್ ರೆಡಿ ಇದೀವಿ. 18ರಿಂದ ಇಲ್ಲಿವರೆಗೆ 23ವರೆಗೆ ಇವರು ಅಮೃತ್ ದೇಸಾಯಿ ಏನ್ ಮಾಡ್ಯಾರ ಅಂತ ಹೇಳಿ ಅವನು ಕೂಡ ನಾವು ಡಾಕ್ಯುಮೆಂಟ್ ಬೇಕಾದ್ರ ಯಾವ ಇಲಾಖೆ ತಂದ್ರೆ ಅದನ್ನು ಬಿಡುಗಡೆ ಮಾಡಕ್ ರೆಡಿ ಇದೀವಿ. ನಂತರ ಪ್ರಹ್ಲಾದ್ ಜೋಶಿ ಅವರು ಇಲ್ಲಿವರೆಗೆ ಏನೇನ್ ಕೆಲಸ ಮಾಡ್ಯಾರ ಅಂತ ಹೇಳಿ ಅದನ್ನು ಕೂಡ ನಾವು ಬಿಡುಗಡೆ ಮಾಡಕ್, ನಾವು ಅಭಿವೃದ್ಧಿ ಪರವಾಗಿದ್ದಲ್ಲಿ ಇಷ್ಟು ಅನುದಾನ ಅಂತ ಬರಕ್ ಸಾಧ್ಯ ಆಗೈತಿ. ನಾವು ಅಭಿವೃದ್ಧಿ ವಿರೋಧಿಗಳಿದ್ರೆ ಇಷ್ಟು ಅನುದಾನ ತರಕ್ ಆಕೈತಿ.
ಈಗ ಅಮೃತ್ ದೇಸಾಯಿ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು ತಂದಿದ್ದ ಕಾಮಗಾರಿಗಳನ್ನ ಅಷ್ಟೇ ಅವರು ಉದ್ಘಾಟನೆ ಮಾಡಿಕೊಡ್ತಾ ಅಡ್ಡಾಡಿದಾರೆ. ಅವರು ಏನಾದ್ರು ಕಾಮಗಾರಿಯನ್ನ ತಂದಾರೋ ಏನಿಲ್ಲ?
ಸರ್, ಒಂದು ನಾವು ಕ್ಲಿಯರ್ ಆಗಿ ಹೇಳ್ತೀವಿ ಇಲ್ಲಿ ನಿಮ್ಗೆ, ಅದನ್ನ ಹೇಳಿದೀವಿ ನಾವೀಗ. ಇದು 2022 23 2022-23 ಒಳಗ ಯಾರು MLA ಇದ್ರಂತೇಳಿ ಅವ್ರ ಕ್ಲಿಯರ್ ಮಾಡಿ.
22, 23 ಅಮೃತ ದಿವಸ ರೈತರು
ಅದ್ರ ಕ್ಲಿಯರ್ ಆಗಿ ಅವ್ರ ಬ್ಯಾನರ್ ಹಾಕ್ಸಿದ್ರಾಗ ಐತಿ. ಏನಂತಂದ್ರೆ 2022-23 ಅನುದಾನದ ಉದ್ಘಾಟನೆ ಅಂತೇಳಿ ಅವ್ರ ಹಾಕೊಂಡೋಗ್ಯಾರ. ಮತ್ತೆ ಇದು ಯಾರು ತಂದಿದ್ದ ಅನುದಾನ? 2023 ಮೇ 15ಕ್ಕ ಇವರು vinay kulkarni ಅವರು ಚುನಾಯಿತರಾಗಿ ಶಾಸಕರಾಗ್ಯಾರ. 22ರಾಗ ಯಾರು MLA ಇದ್ರು ನಮ್ಮ ಕ್ಷೇತ್ರಕ್ಕೆ, ಅದನ್ನ ಅವ್ರು ಕ್ಲಿಯರ್ ಮಾಡಿ.
22 ನಿಮ್ಮ MLA ಅದನ್ನ ಪೂಜೆ ಮಾಡಕ್ಕೆ ಅವಕಾಶ ಸಿಕ್ಕಿಲ್ಲ.
ಇಲ್ಲಿ ಗುದ್ಲಿ ಪೂಜೆ ಮಾಡ್ರಿ.
ಅಲ್ಲ, ಈಗ ನೋಡ್ರಿ, ಅವ್ರು ಗುದ್ಲಿ ಪೂಜೆ ಮಾಡ್ಯಾರ್ರಿ, ಉದ್ಘಾಟನೆ ಮಾಡಿದಿಲ್ಲ ಐತಿ ನೋಡ್ರಿ ನಿಮ್ಗೆ.
ಅನುದಾನ ತಂದ್
ಉದ್ಘಾಟನೆ ಮಾಡಬಾರ್ದು ಈಗ ಅವ್ರು. ನೀವು ಮತ್ತೆ ನೀವು
ಹಂಗಲ್ರಿ, ನಾವು ಉದ್ಘಾಟನೆ ಮಾಡಕ್ ಅವ್ರು ಬ್ಯಾಡ ಅಂದಿಲ್ಲ, ಅವ್ರ ಶಾಸಕರನ್ನ ಕರ್ಕೊಂಡ್ ಬಂದ್ ಮಾಡ್ಲಿ ಅಧಿಕೃತವಾಗಿ. ಅದ್ರ ನಮ್ದೇನು ಯಾವ್ದೋ ಸಂವಿಧಾನಾತ್ಮಕ ಹುದ್ದೆ ಇಲ್ಲಂಗ್ ಹೋಗಿ ಅವ್ರು ಮಾಡತ್ತಾರಲ್ಲ, ಅದನ್ನ ಹೇಳ್ರಿ ನಮ್ಗೆ.
ಶಾಸಕರ ಬರ್ಬೇಕಾಗಿತ್ತಂತ. ಮತ್ತ ಅವ್ರು ಬರಕ್ ಆಗಲ್ಲಲ್ರಿ, ಏನು
ಶಾಸಕರ ಅಂದ್ರ ಅವ್ರ ಪೌರ ಪಟಾನ ಏನಾರು ಕೊಟ್ಟಿದ್ರೆ ತೋರಿಸ್ಲಿಲ್ರಿ ಮತ್ತೆ
ಬಿಡಕ್ ಬರುದಿಲ್ಲ.
ಕೊಳ್ಳಿಲ್ಲ ಅಂದ್ರ ಅಲ್ರಿ, ಕೊಳ್ಳಿಲ್ಲ ಅಂದ್ರೆ ಅಲ್ಲಿ
ಇಲ್ಲಿಕಂದ್ರ ಅಲ್ಲಿದ್ದಂತ ಗ್ರಾಮ ಪಂಚಾಯತಿ ಅವ್ರು ಮಾಡ್ಲಿ,
ಪ್ರೋಟೋಕಾಲ್ ಪ್ರಕಾರ ಯಾರ್ಗ ಅಧಿಕಾರ ಇರ್ತೈತಿ ಅವ್ರು ಬಂದ್ ಮಾಡ್ಬೇಕು.
ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ಮಹಾನಗರ ಪಾಲಿಕೆ ಸದಸ್ಯರು ಇರ್ಬೋದು, ಆಮೇಲೆ ಸರ್ಕಾರಿ ನಮ್ಮ ಕಮಿಷನರ್ ಇರ್ತಾರ, ಮೇಯರ್ ಇರ್ತಾರ, ಅವ್ರು ಕರ್ಕೊಂಡ್ ಮಾಡ್ಬೋದು.
ಈಗ ಶಾಸಕ ಬರಕ್ ಆಗುಲ್ಲ ಅಂತ ಹೇಳಿ ನಮ್ಮ ತಾಯಿಯವ್ರ ಅಧ್ಯಕ್ಷರು ಬರ್ತಾರೆ, ನಾವು ಸದಸ್ಯರಿದೇವಿ.
ಈಗ
ಈಗ ಅವ್ರ ಅಕ್ಕಾರಿಗೆ ಬಂದ ಅಧ್ಯಕ್ಷ ನಮ್ಗೆ ಇದ್ಕೊಂಡ್ ಕಾಸಿ ಇವ್ರು ನಮ್ಗೆ ಬಂದ ಅಲ್ಲಿ ಕುರ್ಚಿ ಕುಂಡ್ತಾರ ಅಂತಂದ್ರ ಅಲ್ಲಲ್ರಿ.
ಇವರು ಕರ್ಕೊಂಡ್ ಮಾಡ್ಲಿ ಅಂತ ನೀವು ಹೇಳೋದು.
ಇವ್ರ ಪವರ್ ಅಷ್ಟ ಕೊಟ್ಟು ಈಗ ನಾವೇ ಇದ್ದ ಮಗಾನ ಕುಂಡ್ರದಿಲ್ರಿ ನಾವ್ ಅಲ್ಲಿ, ಯಾಕಂದ್ರ ಆ ಕುರ್ಚಿ ಕುಂಡ್ರಕ್ ಬರುದಿಲ್ಲ. ಅಷ್ಟು ತಿಳುವಳಿಕಿಲ್ಲ ಅನ್ರಿ ಅವ್ರಿಗೆ.
ಸದಸ್ಯರೇ ಅವ್ರ ಗ್ರಾಮ ಪಂಚಾಯತಿ
ಕುಂಡ್ರಬೇಕು ಕುಂಡ್ರಬಾರ್ದು ಅನ್ನೋದು ಅಧ್ಯಕ್ಷರ ಒಂದು ಕುರ್ಚಿ ಮ್ಯಾಗ ಅವ್ರ PDO ಅಲ್ಲಿ ತಹಸೀಲ್ದಾರ್ ಅಲ್ಲಿ ಆಜು ಬಾಜು ಇರ್ತಾರ. ತಹಸೀಲ್ದಾರ್ಗೆ ಹೇಳುವಷ್ಟ ಇಲ್ರಿ, ಹೇಳ್ಬೇಕು ಹೇಳ್ಬಾರ್ದ್ರಿ ಅವ್ರು ಕುಂಡ್ರಬಾರ್ದು ಅಂತ ಹೇಳಿ.
ಅಧಿಕಾರಿಗಳು ಅವ್ರು ಪೂರಾ ಸಾಥ್ ಕೊಡತ್ತಾರ ಅನ್ನೋದು ನಮ್ಗೆ ನಾವು ಆಲ್ರೆಡಿ DC ಅವ್ರಿಗೆ C ಅವ್ರಿಗೆ ಕೇಳೋ ಪ್ರಶ್ನೆ. ಅವರು ನಮ್ಗಿಲ್ಲ, ನಾ ಈಗ ಹೊಸ್ದಾಗ್ ಬಂದೀನಿ, ನಾ ಸ್ವಲ್ಪ ದಿನದಾಗ ನಿಮ್ಗೆ ಉತ್ತರ ಕೊಡ್ತೇನೆ ಸಿ ಅವ್ರು ಹೇಳ್ಯಾರ. ಅಕಸ್ಮಾತ್ ಅವ್ರು ಏನಾರ ಅದನ್ನ ಮತ್ತು ಅದನ್ನ ಮುಂದುವರ್ಸಕತ್ರ ನಾವ್ ಎರಡೂ ಮಂಡಲರ ಸೇರಿ ಇನ್ನೂ ಉಗ್ರವಾದ ಹೋರಾಟ ಮಾಡಿ. ನಮ್ದೇನು ಯಾವುದೇ ರೀತಿ ಕಾಂಗ್ರೆಸ್ ನಾಯಕರ ಮೇಲೆ ದ್ವೇಷ ಇಲ್ಲ.
ಈಗ ಒಬ್ಬ MLA.
ನಮ್ದೇನಿದ್ರು ಯಾವ ರೀತಿ ಅಂದ್ರ ಅಲ್ಲಿ ಇದ್ದಂತ ಪ್ರೋಟೋಕಾಲ್ ಮೇಂಟೈನ್ ಮಾಡ್ರಿ ಅಂತ ಅಷ್ಟೇ ನಮ್ದು ವಾದ.
ನಗರ ಪಾಲಿಕೆಗೆ ಬರ್ತಾವ, ಅಲ್ಲಿ ಕೂಡ vinay kulkarni ಅವರು MLA ಅವರು ಅದಾರ. ಅಲ್ಲಿ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ಎರಡನೇ ಬಾರಿ ಆರಿಸಿ ಬಂದೇನಿ. ನಮ್ಮ ನಿತಿನ್ ಇಂಡಿ ಅವರು ಅದಾರ. ಸುಮಾರು 9 ವಾರ್ಡ್ ಒಳಗೆ 5 ಮಂದಿ ಸದಸ್ಯರು ನಾವು BJP ಇರೋದೇವಿ, 4 ಮಂದಿ ಕಾಂಗ್ರೆಸ್ ಅದಾರ. ಅಲ್ಲಿ ಇದೇ ಗ್ರಾಮೀಣದಾಗ ಏನ್ ನಡ್ದೈತಿ ಇದೇ ರೀತಿ ನಮ್ಮ 9 ವಾರ್ಡಲ್ಲಿ ನಡ್ದೈತಿ. ಹಿಂದಕ್ಕೊಮ್ಮೆ ನಾವು ಅಲ್ಲಿ ನಮ್ಮ ವಾರ್ಡ್ನಲ್ಲಿ ಕೋಳಿಕೆರೆ ಬಗ್ಗೆ ಒಮ್ಮೆ ನಡೆದಾಗ ನಾ ಅದ್ರ ಬಗ್ಗೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಆಮೇಲೆ ನಾವು GB ಒಳಗೆ ಅದ್ರ ಬಗ್ಗೆ ठराವು ಮಾಡಿದ್ವಿ. ಇದು ನಾವು ಕಮಿಷನರ್ಗೆ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡೋಕೆ ಕುಂತಿದ್ವಿ. ಆಗಿನ ಮೇಯರ್ ಒಳಗೆ ಚರ್ಚೆ ಮಾಡಿ ಇನ್ಮ್ಯಾಗ ಸಿಟಿ ಒಳಗೆ ಹಿಂಗೆ ನಡಿಬಾರ್ದತ್ತ ಅತ್ತ ವಾರ್ನಿಂಗು ಮಾಡಿದಾರ ಅವಾಗ. ಅದೇ ರೀತಿ ಮೊನ್ನೆ 5ನೇ ವಾರ್ಡ್ ಇರ್ಬೋದು, ನಮ್ಮ 1ನೇ ವಾರ್ಡ್ ಇರ್ಬೋದು, ಅಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಬಿಟ್ಟ ತಾವ ಬಂದು ಅಲ್ಲಿ ಇದು ಮಾಡಿ ಪೂಜೆ ಮಾಡಿ ಇದು ಮಾಡ್ಯಾರ. ಅದು ತಪ್ಪು ಅವ್ರದ್ದು, ಮಾಡಬಾರ್ದು ಹಿಂಗೆ. ಹಿಂಗೆ ನಾವೇನ್ ಮಾಡ್ತೀವಿ, ಮುಂದೆ ಬರೋ ಜೀವಿಗಳಲ್ಲಿ ಅದ್ರ ತಕ್ಕ ಉತ್ತರ ನಾವು ಕೊಡ್ತೀವಿ ಅವ್ರಿಗೆ. ಇದಕ್ಕೆ ಅಧಿಕಾರಿಗಳಿಗೆ ಏನಕ್ಕೆ, ಅಧಿಕಾರಿಗಳು ಕುಮ್ಮಕ್ಕು, ಅಧಿಕಾರಿಗಳಿಗೂ ಏನ್ ತಪ್ಪಿಲ್ಲ, ಅಧಿಕಾರಿಗಳಿಗೆ ಹೆದರ್ಸೋದು, ಮನಿ ಕರ್ಸೋದು. ಆಮೇಲೆ ಯಾವ್ದೋ ಒಂದು ನಮ್ಮ 9 ಒಳಗೆ ಯಾವ್ದೋ ಟೆಂಡರ್ ಆಗಲಿ, ಎಲ್ಲ ಕಾಂಟ್ರಾಕ್ಟರ್ಗೆ ಅಧಿಕಾರಿಗಳು ಏ ಕಾಂಟ್ರಾಕ್ಟರ್ ನಮ್ಮ ಮನಿ ಬಂದ್ ಭೇಟಿ ಆಗ್ಬೇಕು, ಮುಂದ್ ಕೆಲಸ ಮಾಡ್ಬೇಕು. ಹಿಂಗೆ ನಮ್ಮ 9 ವಾರ್ಡಲ್ಲಿ ಇದೇ ರೀತಿ ಏನ್ ಗ್ರಾಮೀಣ ಭಾಗದಲ್ಲಿ ನಡೆದೈತಿ, ಇದೇ ರೀತಿ ನಮ್ಮ 9 ವಾರ್ಡಲ್ಲಿ ನಡೆದೈತಿ. ಮುಂದೆ ಬರೋ ದಿನಗಳಲ್ಲಿ ನಾವು vinay kulkarni ಇದ್ದಾಗೂ ನಾ ಮಹಾನಗರ ಪಾಲಿಕೆ ಸದಸ್ಯ ಮಾಡೇನಿ, ಅವ್ರ ಮಿನಿಸ್ಟರ್ ಇದ್ದಾಗೂ ನಾನು ಮಹಾನಗರ ಪಾಲಿಕೆ ಸದಸ್ಯ ಇದ್ದೇನೆ. ಅವ್ರು vinay kulkarni ಅವ್ರು ವಾರ್ಡ್ ಕಾರ್ಪೊರೇಟರ್ ಬಿಟ್ಟಕ್ಕೆ ಅವಕ್ಕೆ ಒಂದು ಪೂಜೆ ಮಾಡ್ತಿದ್ರಲ್ಲ, ಒಂದು ಕಾರ್ಯಕ್ರಮ ಮಾಡ್ತಿದ್ರಲ್ಲ, ಏ ವಾರ್ಡ್ ಕಾರ್ಪೊರೇಟರ್ ಮೊದಲ ತಿಳಿಸ್ರಿ, ಅವ್ರು ಕರ್ಕೊಂಡ್ ಮಾಡ್ತಿದ್ರು. ಇವ್ರು MLA ಸದಕ್ಕೆ ಇಲ್ಲಿ ಇನ್ನ ಒಂದ್ ಗ್ರಾಮ ಪಂಚಾಯತ್ ಸದಸ್ಯ ಇಲ್ಲ, ಆಮೇಲೆ ಈ ಭಾಗದ ಮತದಾರರು ಅಲ್ಲ. ಇದ್ರ ಬಗ್ಗೆ ನಾವು ಮಹಾನಗರ ಪಾಲಿಕೆಯೊಳಗೆ 9 ವಾರ್ಡ್ ಒಳಗೆ ನಾವು ಎಲ್ಲರೂ ಈಗ ಮೇಯರ್ ಅವರಿಗೆ ಆಮೇಲೆ ಬರುವ GB ಒಳಗೂ ನಾವು ಇದನ್ನ ವಿಷಯ ತಗೊಂಡ ಇದ್ರ ಬಗ್ಗೆ ಮಾತಾಡೋದ್ವಿ. ಇದ್ರ ಬಗ್ಗೆ ಇದ್ರೊಳಗೆ ಯಾರು ಕುಮ್ಮಕ್ ಕೊಡತಾರ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡತ್ತ ನಾವು ಹೋರಾಟ ಮಾಡ್ತೀವಿ.
ಕಾಂಟ್ರಾಕ್ಟರ್ ಮನೆಗೆ
ಎಲ್ಲ ಜನರಲ್ ಕಾಂಟ್ರಾಕ್ಟರ್ ಎಲ್ಲರೂ
ಅಲ್ಲ, ಎದಕ್ಕೆ
ಅವ್ರಿಗೆ ಬರ್ತಿರೋದು. ಅಧಿಕಾರಿಗಳು ಹೇಳ್ತಾರೆ, ಏ ಯಾವ್ದಾರ ಒಂದು ನಮ್ಮ 9 ಒಳಗೆ ಟೆಂಡರ್ ಆತಂದ್ರ ಆ ಕಾಂಟ್ರಾಕ್ಟರ್ ನಮ್ಮ ಮನೆಗೆ ಬಂದು ಭೇಟಿ ಆಗ್ಬಿಡ್ಬೇಕು,
ಅಧಿಕಾರಿ ಹೇಳ್ಯಾರ ನಿಮ್ಗೆ, ಕಾಂಟ್ರಾಕ್ಟರ್ ಹೇಳ್ಯಾರ?
ನಮ್ಮ ಕಾಂಟ್ರಾಕ್ಟರ್ ಹೇಳ್ಯಾರ.
ಸುಮ್ಮ ಹಂಗ ಭೇಟಿ.
ಆಮೇಲೆ ಅಧಿಕಾರಿಗಳಿಗೆ ನಾವು ಹೇಳಿದಾಗ ಅಧಿಕಾರಿಗಳು ಹೇಳ್ಯಾರ ನಮ್ಗೆ. ಆಮೇಲೆ ಅಧಿಕಾರಿಗಳು ಕೆಲವು ಜನ ನಮಗೂ ಇಲ್ರಿ ಹಿಂಗ್ರಿ ಹಂಗ್ರಿ ನಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರ. ಹೋದ ಸಲ ಉಳ್ಳಾಗಡ್ಡಿ ಕಮಿಷನರ್ ಇದ್ದಾಗ ಕೋಳಿಕೆರೆ ಒಳಗೆ ನನ್ಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರ, ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡ್ರ ನನಗೆ, ನಾವು ಮಾಡೋಗಿಲ್ಲ ತಂದೆ ಪೂಜಾ. ಆಲ್ರೆಡಿ ನಿಮ್ಗೆ ಗೊತ್ತೈತೆ ಅದ್ರ 49 ಲಕ್ಷ ಲೀಟರ್ ನಾ ಕೆರೆಗೆ 4 ಲೀಟರ್ ಕೊಟ್ಟೇನಿ. ನನ್ನ ಲೆಟರ್ ಕೊಟ್ಟ ಮೇಲೆ 49 ಲಕ್ಷ ಕೆರೆಗೆ ಸ್ಯಾಂಕ್ಷನ್ ಆಗಿತ್ತು. ಆ ಟೆಂಡರ್ ಕರೆದೈತ್ರಿ, ಇನ್ನ ಟೆಂಡರ್ ಆಗಿದ್ದಿಲ್ಲ, ಟೆಂಡರ್ ಪ್ರೊಸೆಸ್ ಇತ್ತು, ಆಲ್ರೆಡಿ ಕೆಲಸ ಚಾಲೂ ಮಾಡಿದ್ರ.
ಏನಾದ್ರಿ ಗೋಳಿಕೆರೆ ಅಭಿವೃದ್ಧಿ ಅದು?
ಕೋಳಿಕೆರೆ ನೋಡ್ರಿ ಮೊನ್ನೆ ಈಗ ಆತದ ಅದು.
ಏನ್ ಆಗಲೇ ಇಲ್ಲ ಅದು.
ಕೋಳಿಕೆರೆ ಬಗ್ಗೆ ಅವರು ವಿವರಣೆ ಕೊಟ್ರು. vinay kulkarni ಅವರು ಒಂದು ಫೇಸ್ಬುಕ್ನಾಗ ಬಿಟ್ರು, ಹಿಂಗ ಕೆರೆ ಬಗ್ಗೆ ನಾವು ಸ್ವಚ್ಛತಾ ಮಾಡಿದ್ವಿ, ಇದಕ್ಕ ಅನೇಕ ನಾಯಕರು ಮುಖಂಡರು ಬಹಳ ವಿರೋಧ ಮಾಡಿದ್ರು, ಆದ್ರೂ ನಮ್ ಕೋಳಿಕೆರೆ ಸ್ವಚ್ಛ ಮಾಡಿದ್ರು ಅಂತ ನೋಡಿ ಹೇಳಿದ್ರು. ಅದೇ ರೀತಿ ನೋಡ್ರಿ, ಈಗ ಅಲ್ಲೇ ಕೋಳಿಕೆರೆ ಹೋಗಿ ನೋಡ್ರಿ, ಜನರಿಗೆ ತ್ರಾಸ ಮಾಡಿದ್ರು, ಕೋಳಿಕೆರೆನೂ ಸ್ವಚ್ಛ ಆಗ್ಲಿಲ್ಲ. ಆ ಕೋಳಿಕೆರೆಗೆ ಇನ್ನಾದ್ರೂ ಯಾವ ಅನುದಾನ ಬಂದಿಲ್ಲ. ಆಮೇಲೆ 2000 ನಾವು ಹೋದ ಸಲ ಅಮೃತ ಸರ್ ಇದ್ದಾಗ 6 ಕೋಟಿ ರೂಪಾಯಿ ಅಮೃತ 2 ಯೋಜನೆ ಒಳಗೆ 6 ಕೋಟಿ ರೂಪಾಯಿ ಅವಾಗ ಹಾಕಿದ್ರು. ಅದನ್ನು ಇನ್ನ ಪೆಂಡಿಂಗ್ ಇಟ್ಕೊಂಡ್ ಕುಂತಾರ ಸರ್ಕಾರದೊಳಗೆ.
ಸರ್, ಎರಡೂ ಪಕ್ಷದವ್ರು ವಿಚಾರ ಮಾಡ್ರಿ, ಹಿಂಗೆಲ್ಲ ಗದ್ದಲ ಗೊಂದಲ ಆದ್ರೆ ಮನೇಲಾಗ ಯಾವ್ದು ಕೆಲ್ಸಗಳು ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಆಮೇಲೆ ಕೋಳಿಕೆರೆದ ಹೋದ ಸಲ ಒಂದು ಯಾವ್ದೋ NGO ದಿಂದ ಪೂಜೆ ಮಾಡಿದ್ರು ಅವ್ರು.
ಪಕ್ಷ ರಾಜಕಾರಣ.
NGO ದಿಂದ ನಾವು ಮಾಡಕತ್ತೀವಿ, ಆ NGO NGO ಅಂತ ಹೇಳಿದ್ರು. ಯಾವ NGO ದಿಂದ ಮಾಡ್ಯಾರ, ಯಾವ್ದ್ರ 1 ರೂಪಾಯಿ ಖರ್ಚು ಮಾಡಿಲ್ಲ ಅವ್ರು. ನಮ್ದು 49 ಲಕ್ಷ ರೂಪಾಯಿ ನಮ್ದ ಕಾರ್ಪೊರೇಷನ್ ಫಂಡ್ ತಗೊಂಡು ತಮ್ಮ NGO ಹೆಸರು ಮಾಡ್ಕೊಂಡ್ರು ಅವ್ರು.
ರಿಲೀಸ್ ಆಗೈತಿ ಸರ್.
ಬಿಲ್ ಪೆಂಡಿಂಗ್ ಇತ್ತು.
ಇಲ್ಲ, ಕಾಂಟ್ಯಾಕ್ಟ್ 49 ಲಕ್ಷ ವರ್ಕ ಕೆರೆ ಇದಾಗೈತ್ರಿ. ಮತ್ತು ಅದಕ್ಕೆ ಇದು ಬೆಳೆದೈತಿ, ಬಳ್ಳಿ ಬೆಳೆದ್ ಮತ್ತು ಹೊಲಸಾಗೈತಿ.
69 ಲಕ್ಷ ಖರ್ಚಾಗೈತ್ರಿ ಅದ್ರಾಗ.
ಹಾ, ಖರ್ಚಾಗೈತಿ.
ಅದನ್ನ ಬೆಳೆ ತೆಗಿಯಾಕ
ತೆಗ್ಯಾಕ ಉಳಿತಾಯ.
ನೀವು ಅದಕ್ಕೆ ಅವಾಗ ಅಪೋಸ್ ಮಾಡಿದ್ರಲ್ಲ?
ಹಾ, ಅಪೋಸ್ ಮಾಡ್ತೀನಿ. ಆದ್ರೆ ಅಪೋಸ್ ಯಾಕೆ ಮಾಡಿದ್ದಂದ್ರಿ, ಅದು ಇನ್ನೂ ಟೆಂಡರ್ ಆಗಿದ್ದಿಲ್ಲ. ಟೆಂಡರ್ ಆಗಿದ್ಲೆ ಕೆಲಸ ಚಾಲು ಮಾಡಿದ್ರು ಅವ್ರು. ಕೆಲಸ ಚಾಲು ಆದ್ಮೇಲೆ ಸಾರ್ವಜನಿಕ ಎಲ್ಲರಿಗೆ ಆ ಭಾಗದಿಗೆ ತೊಂದರೆ ಆಕತ್ತ, ಧೂಳ ಆಮೇಲೆ ಸ್ಲಮ್ ಎಲ್ಲ ಇದು ವಾಸನೆ ಗೀಸೆ ಎಲ್ಲ ಬರಾಕತ್ಗಳು. ಎಲ್ಲಾ ಜನರು ಎಲ್ಲ ಮನಿ ಬಿಟ್ಬಿಟ್ಟ ಹೊಂಟ್ರ. ಈಗ ರಸ್ತಾ ರೂಪ ಮಾಡಿದ್ರು ಅವ್ರು. ನಾ ರಸ್ತಾ ರೂಪ ಯಾಕೆ ಮಾಡ್ಯಾರ ನಾ ಅಲ್ಲಿ ಜನರ ಮನವಿಯಿಂದ ಹೋದೆ. ಅವಾಗ ಅಲ್ಲಿ ಹೋಗಿ ನಾ ಸಾಲ್ವ್ ಮಾಡಿದೆ ಅದನ್ನ. ನಾ ತಾಕೀತ್ ಮಾಡಿದೆ ಕಾಂಟ್ರಾಕ್ಟರ್ಗೂ, ಇನ್ನ ನಿಂಗೆ ಟೆಂಡರ್ ಆಗಿಲ್ಲಪ್ಪ ಮಾಡಂದ್ರ ಮಾಡ, ಸಾರ್ವಜನಿಕ ತೊಂದರೆ ಆಗ್ಲಂಗ ನೀ ಕಸ ಇದನ್ನ ಹೊಲಸುವೈ ಕೆರಿದ. ಅಷ್ಟ್ ನಾವು ವಾರ್ನಿಂಗ್ ಮಾಡಿ ಬಂದ, ನಾವು ಬಂದ್ ಮಾಡಂದಿಲ್ಲ ಏನಿಲ್ಲ. ಅಷ್ಟು ನನಗೆ ಅವಾಗ ಏಕವಚನ ಫೋನ್ ಹಚ್ಚಿ ನನಗೆ ಮಾತಾಡಿದ್ರು ಇವ್ರು.
ನೀವು ಇಷ್ಟೆಲ್ಲ ಆದ್ರೂ ನೀವು ಅದಕ್ಕೆ ಆಮೇಲೆ ಕೆಲಸ ಮಾಡಕ್ ಬಿಟ್ಟು ಕೊಟ್ಟಿರಲಿಲ್ಲ. ಕೆಲಸ ಮುಗೀತು.
ಇಲ್ಲ, ಆಮೇಲೆ ಹಿಂದಾಡಿ ಅದನ್ನ ನಾವು ಇದನ್ನ ಮಾಡಿ ಕ್ಯಾಶ್ ಅದನ್ನ ಟೆಂಡರ್ ಆದ್ಮೇಲೆ ಅದನ್ನ ಕೆರೆ ಸ್ವಚ್ಛ ಮಾಡಕ್ ಹಚ್ಚಿದ್ವಿ.
ಅವ್ರಿಗೆ ಟೆಂಡರ್ ಕೊಟ್ಟಿದ್ರ ಮತ್ತೆ ನೆಕ್ಸ್ಟ್ ಬೇರೆ ಚೇಂಜ್ ಮಾಡಿದ್ರು?
ಇಲ್ಲ, ಅವ್ರಿಗೆ ಟೆಂಡರ್ ಆತದ, ಟೆಂಡರ್ ಅವ್ರಿಗೆ ಆತ. 3 ಮಂದಿ ಟೆಂಡರ್ ಹಾಕಿದ್ರು.
ಮುಂದಾಗೋದು.
ಆಮೇಲೆ ಮತ್ತೆ ಅವ್ರು ಹೇಳಿದ್ರು, ಇಲ್ಲ ನಾವು ಇದರಿಂದ ನಾವು ವೈಯಕ್ತಿಕ ಇದು ಮಾಡತ್ತಿಲ್ಲ, ನಾವು NGO ದಿಂದ ನಾವು ಇದನ್ನ ಮಾಡಕತ್ತೀವಿ ಅಂತ ಹೇಳಿದ್ರು. ಪೇಪರ್ ಸ್ಟೇಟ್ಮೆಂಟ್ ಕೊಟ್ರ. ಮೈ ಮ್ಯಾಗ ಬಂದ್ಮೇಲೆ NGO ದಿಂದ ಏನಾದ್ರು 1 ರೂಪಾಯಿ ಕೆಲಸ ಮಾಡಿಲ್ಲ. ಸುಳ್ಳು NGO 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 ಏನಾರ ಮೈ ಮ್ಯಾಗ ಬಂದಾಗ ನಾವು NGO ದಿಂದ ಮಾಡಕತ್ತೀವಿ. ಪೂರಾ ನಮ್ದು ಕಾರ್ಪೊರೇಷನ್ ಇಂದ ನಾವು ಬಿಲ್ ಪೇಡ್ ಮಾಡೇವಿ. ಟೆಂಡರ್ ಕಾಂಟ್ರಾಕ್ಟರ್ ಕೇಳ್ಬೋದು, ಅದ್ರ ಬಗ್ಗೆ ನೀವು ಮಾಹಿತಿನೂ ತಗೋಬಹುದು. ಅದ್ ಬೇಕಂದ್ರೆ ಸಂಪೂರ್ಣ ಮಾಹಿತಿನೂ ಕೊಡ್ತೇನೆ ಕೋಳಿಕೆರೆ ಬಗ್ಗೆ.
ಕಾರ್ಪೊರೇಷನ್ ನಮ್ಮ ಪ್ರಾಬ್ಲಮ್ ಭಾಳ ಐತಿ. ಕಾರ್ಪೊರೇಟರ್ಸ್ ಬೇರೆ ಬೇರೆ ತಮ್ಮ ತಮ್ಮ ಹೆಸರು ಕಾಂಟ್ರಾಕ್ಟ್ ಯೂಸ್ ಮಾಡತ್ತಾರ ಕಾರ್ಪೊರೇಟರ್ಸ್.
ಹ್ಮ್.
ಯಾವುದೇ ಹುದ್ದೆ ಇಲ್ಲ ಅಂದ್ರು ಬಂದು ಈ ರೀತಿಯಾಗಿ ಅಧಿಕಾರವನ್ನ ನಿರ್ವಹಿಸಕತ್ತಿದ್ದು, ಅದಕ್ಕೆ ನಮ್ಗೆ ವಿರೋಧ ಐತಿ ಅಷ್ಟ. ಇಲ್ಲೇ ಅವ್ರು ಹೇಳ್ತಾರಲ್ಲ, ಯಾವುದೇ ದ್ವೇಷ ಆಗಲಿ, ಯಾವುದೇ ದ್ವೇಷದ ರಾಜಕಾರಣ ಆಗಲಿ, ಅದು ಯಾವುದೂ ಇಲ್ಲ. ಸ್ಪಷ್ಟವಾಗೈತಿ. ಯಾ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟು ಅದ್ರ ಪ್ರಕಾರ ನಡ್ಕೊಲಿ ಅಂತ ಅನ್ನೋದು ಒಂದು. ಇಲ್ಲೇ ಕುಟುಂಬ ರಾಜಕೀಯಕ್ಕಾಗಲಿ ಕುಟುಂಬಕ್ಕಾಗಲಿ ಯಾವುದೇ ರೀತಿಯಾದಂಥ ಮಹತ್ವ ಇಲ್ಲ. MLA ಅವ್ರು ಅದಾರಂದ್ರೆ ಅವ್ರು ಇಲ್ಲಪ್ಪ ಊರೊಳಗಂದ್ರೆ ನೆಕ್ಸ್ಟ್ ಪ್ರೋಟೋಕಾಲ್ ಪ್ರಕಾರ ಯಾರಿಗೆ ಅಧಿಕಾರ ಐತಿ ಉದ್ಘಾಟನೆ ಮಾಡೋಕ್ಕಾಗಿರ್ಲಿ, ಒಂದು ಭೂಮಿ ಪೂಜೆ ಮಾಡೋಕ್ಕಾಗಿರ್ಲಿ, ಅವ್ರು ಮಾಡ್ಬೇಕನ್ನೋದು ಅಷ್ಟ. ಅವ್ರ ಕುಟುಂಬ ಇಲ್ಲಿ ನಮ್ಮ ದೇಶದೊಳಗೆ ಕುಟುಂಬ ರಾಜಕೀಯಕ್ಕೆ ಕುಟುಂಬಕ್ಕೆ ಇಲ್ಲಿ ರಾಜವಂಶಸ್ಥನೂ ಇಲ್ಲ, ಏನೂ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಪ್ರಜಾಪ್ರಭುತ್ವದಂಗ ನಡ್ಕೋಬೇಕನ್ನೋದು ಒಂದು ಸ್ಪಷ್ಟ ನಿಲುವು.